ಸಮಗ್ರ ಕೃಷಿ ಮಾಡ್ತಿರುವಂಥ ಬಸವರಾಜ್ ಅಣ್ಣವ್ರು ಸಿಕ್ಕಿದ್ರೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ಬೆಂಗಳೂರು ಹೋಗಿ ಕಲಾಸ್ಪಳ್ಯದಲ್ಲಿ ಈಗಲೂ ಇದೆ ಅದು SPH bar and restaurant ಅಂತಂದು. ಆ ಸರಾಯಿ ಪ್ಯಾಕೆಟ್ಗೆ ಸೀಲ್ ಹೊಡೆ ಕೆಲ್ಸಕ್ಕೆ ಹೋಗಿ ಸೇರ್ಕೊಂತೀನಿ ನಾನು. ಈ ಥರ ಉದ್ದ ಚೇರ್ ನಮ್ಮದು ಬಾರಲ್ಲಿ, ಆ ಉದ್ದ ಚೇರ್ನ ಹಿಂಗೆ ಎರಡು ಅಪೋಸಿಟ್ ಅಪೋಸಿಟ್ ಸೇರಿಸಿ ಅದ್ರ ಮೇಲೆ ಮಲ್ಕೊಳೋದು. ಅಲ್ಲೇ ನಮ್ಮ ಪಕ್ಕ ಬಂದು ಇಲ್ಲಿ ಕತ್ತತ್ರ ಅಲ್ಲಿ ಇಲ್ಲಿ ಕೂತ್ಕೊಂಡು ಅಲ್ಲೇ ಕುಡಿಯೋರು. ಸೊ ಅಲ್ಲೇ ಮಲ್ಕೊಂಡಿರೋದು.
ಓ, ಮಲ್ಕೊಳ್ಳೋಕೆ ರೂಮು ಸೆಪ್ರೇಟ್ ಇಲ್ಲ?
ಅದೇನಿಲ್ಲ. ಅವತ್ತಿಂದ ಇವತ್ತಿನವರೆಗೂ ನಮ್ಮ ಮನೆಯಲ್ಲಾಯಿತು, ನನ್ನ ಫ್ರೆಂಡ್ಸ್ ಹತ್ರ ಆಯಿತು, ಯಾರ ಹತ್ರ ನಾನು ದುಡ್ಡು ಕೇಳಲ್ಲ.
ಏನಾಗಲಿ ಮುಂದೆ ಸಾಗುನೇ.
ಬ್ಯಾಕ್ಗ್ರೌಂಡ್ ಅಂತಂದ್ರಣ ಫ್ಯಾಮಿಲಿ ಅವಾಗ ನಾವು ಭಾಳ ಬಡವರು ಆ್ಯಕ್ಚುಲಿ. ಅಂದರೆ ಈ ಊರಿಗೆ ನಮ್ಮ ಸ್ವಂತ ಊರು ಬಂದು ಯಲಬುರ್ಗಾ ತಾಲೂಕು ಹತ್ರ ತಾಳಕೇರಿ ಅಂತ ಬರುತ್ತೆ. ತಾಳಕೇರಿ ನಮ್ಮದು. ತಾಳಕೇರಿಯಿಂದ ಸ್ವಲ್ಪ ಬರಗಾಲ ಬಂದ್ಬಿಡುತ್ತೆ ಅವಾಗ. ಬರಗಾಲ ಬಂದಾಗ ನಮ್ಮಪ್ಪ ನಮ್ಮಮ್ಮ ಈ ಊರಿಗೆ ಬರ್ತಾರೆ. ಈ ಊರಿಗೆ ಬಂದು ಇಲ್ಲಿ ಕಿನ್ನಾಳ್ ಮುತ್ಯಪ್ಪರ ಅಂತ ಅವ್ರ ಮನೇಲಿ ಬಾಡಿಗೆ ಇರ್ತೀವಿ. ಬಾಡಿಗೆ ಬರೀ 20 ರೂಪಾಯಿ ಒಂದು ತಿಂಗಳಿಗೆ. ಹಳೆ ಮನೆ, ಮಳೆ ಬಂದರೆ ಸೋರ್ತಿರುತ್ತೆ, ಸಿಕ್ಕಾಪಟ್ಟೆ ಆ ಥರ ಸಿಚುವೇಶನ್ ಇದ್ದಿದ್ದು ಆವಾಗ. ಎಷ್ಟು ನಾನು ಇಲ್ಲಿ ಈ ಊರಿಗೆ ಬಂದಾಗ ನಾವು 5ನೇ ಕ್ಲಾಸ್, ನಾನು 5ನೇ ಕ್ಲಾಸು, 5ನೇ ಕ್ಲಾಸು, 6ನೇ ಕ್ಲಾಸು, 7ನೇ ಕ್ಲಾಸ್ ಇಲ್ಲಿ ಓದ್ತೀನಿ ನಾನು. 7ನೇ ಕ್ಲಾಸ್ ಆದಮೇಲೆ ಆವಾಗ ಒಂದು ಸ್ವಲ್ಪ ಮನೆಯಲ್ಲಿನೂ ಜಾಸ್ತಿ ಸಮಸ್ಯೆಗಳೇ ಇರುತ್ತೆ. ಸೊ ಆವಾಗ ಸ್ವಲ್ಪ ಭಾಳ ಬಡತನ, ಆಮೇಲೆ ಮನೇಲಿ ನಮ್ಮಪ್ಪ ಸ್ವಲ್ಪ ಡ್ರಿಂಕ್ಸ್ ಎಲ್ಲ ಮಾಡ್ತಿರ್ತಾರೆ ಅವಾಗ. ಸೊ ಅವಾಗ ನಾನು ಮನೆ ಬಿಟ್ಟು ಓಡೋಗ್ಬಿಡ್ತೀನಿ, ಊರಲ್ಲಿ ಇರಲ್ಲ. 8ನೇ ಕ್ಲಾಸ್ ನಾನು ಅಡ್ಮಿಷನ್ ಮಾಡ್ತಾರೆ ಮುಂಡ್ರಿಗೆ ಅಂದಾನೇಶ್ವರ ಸ್ಕೂಲ್ ಐತಲ್ಲ, ಅಲ್ಲಿ ಇರ್ತೀನಿ. ಅಲ್ಲಿ ಏನು ಮಾಡೋದು ಆಗುತ್ತೆ, ಹಾಸ್ಟ್ಲಿಗೆ ಹಾಕಿರ್ತಾರೆ. ಅಲ್ಲಿ ಜನರಲ್ ಹಾಸ್ಟ್ಲಿದೆ. ಆ ಜನರಲ್ ಹಾಸ್ಟ್ಲಲ್ಲಿ ಎರಡೇ ಟೈಮ್ ಊಟ. ಈಗ ಎಷ್ಟು ಟೈಮ್ ಇದೆ ಗೊತ್ತಿಲ್ಲ, ಆವಾಗ ಎರಡೇ ಟೈಮ್ ಊಟ, ಬೆಳಗ್ಗೆ ನೈಟು ರೊಟ್ಟಿ ಅನ್ನ ಸಾಂಬಾರು ಅಷ್ಟೇ. ಸೊ ಮಧ್ಯಾಹ್ನ ಊಟ ಇರಲ್ಲ ನಮಗೆ. ಹೈಸ್ಕೂಲಲ್ಲಿ ಆವಾಗ ಬಿಸಿ ಊಟನೂ ಶುರುವಾಗಿರಲಿಲ್ಲ. ಪ್ರೈಮರಿ ಮಕ್ಕಳಿಗಿತ್ತು ಬಿಸಿ ಊಟ, ಬಟ್ ಅದು ಅನುದಾನಿತ ಸ್ಕೂಲು, ಯಾವುದೋ ಮುಂಡ್ರಿಗಿ ಅಂದಾನೇಶ್ವರ ಸ್ಕೂಲು ಹೈಸ್ಕೂಲು. ಅಲ್ಲಿ ಬಿಸಿ ಊಟನೂ ಇರ್ತಿರಲಿಲ್ಲ, ಮಧ್ಯಾಹ್ನ ಊಟನೇ ಇಲ್ಲ. ಸೊ ಒಮ್ಮೆಲೆ ಬೆಳಗ್ಗೆ ಉಂಡವ್ರು ರಾತ್ರಿ ಉಣ್ಬೇಕು, ಆ ಥರ ಇತ್ತು. ಅದೇನು ನಂಗೆ ಅವಾಗ ಇಲ್ಲಿ ಊರಾಗ ಆರಾಮ್ ಉಣ್ಕೊಂಡು ಏನೇ ಬಡತನ ಇದ್ರು ಏನು ಉಣ್ಕೊಂಡು ತಿನ್ಕೊಂಡು ಆರಾಮಿದ್ದ ಆಗಿದ್ದವನು ಅಲ್ಲಿ ಹೋಗಿ ಅದೇನೋ ಒಂಥರ ಆಗುತ್ತೆ. ಸೊ ಬೇಡ ಅಂತಂದು ಎಸ್ಕೇಪ್ ಅಲ್ಲಿಂದ ಓಡೋಗ್ಬಿಡ್ತೀನಿ ಹುಬ್ಳಿಗೆ.
ಹಾಂ
ಸ್ಕೂಲ್ ಬಿಟ್ಟು ಓಡೋಗಿ ಹುಬ್ಳೀಲಿ ಈ ಅವಾಗ ಸರಾಯಿ ಪ್ಯಾಕೆಟ್ ಇರುತ್ತಲ್ಲ, ಸರಾಯಿ ಪ್ಯಾಕೆಟ್ ಬರ್ತಿತ್ತಲ್ಲ, ಹಾಂ.
ಹಾಂ, ಸರಿ ಪ್ಯಾಕೆಟ್ ಅದು ದಿಮ್ ಥರ ಇತ್ತಲ್ಲ ಅದು.
ಸೊ ಅದಕ್ಕೆ ಅದರಲ್ಲಿ ನಮ್ಮ ಮಾವ ಒಬ್ಬರು ಕೆಲಸ ಮಾಡ್ತಿರ್ತಾರೆ. ಆ ಸರಾಯಿ ಪ್ಯಾಕೆಟ್ಗೆ ಸೀಲ್ ಹೊಡೆ ಕೆಲ್ಸಕ್ಕೆ ಹೋಗಿ ಸೇರ್ಕೊಂತೀನಿ ನಾನು.
ಹ್ಞೂ,
ನಾನು ಅದು ಯಾವ ಇದರಲ್ಲ ಹೋಗಿ ಸೇರ್ಕೊಂಡು ಒಂದೇ ತಿಂಗಳಿಗೆ ಸರಾಯಿ ಪ್ಯಾಕೆಟೇ ಬಂದಾಗೋಯ್ತು.
ಓಕೆ.
ಸರಾಯಿ ಪ್ಯಾಕೆಟೇ ಬಂದಾಗೋಯ್ತು. ಸರಾಯಿ ಪ್ಯಾಕೆಟ್ ಬಂದಾಯ್ತು ಅಂತ ಮತ್ತೆ ವಾಪಸ್ ಊರಿಗೆ ಬರ್ತೀನಿ. ನಮ್ಮ ತಾತ, ನಮ್ಮ ಅಮ್ಮನ ಅಪ್ಪ ಇದ್ದಾರಲ್ಲ, ಅವ್ರು ಕರ್ಕೊಂಡೋಗಿ ಹಿಲ್ಕಲ್ಲಲ್ಲಿ ಹೂವಿನ ಅಂಗಡೀಲಿ ಕೆಲ್ಸಕ್ಕೆ ಸೇರಿಸ್ತಾರೆ. ಹೂವಿನ ಅಂಗಡೀಲಿ ಒಂದೂವರೆ ವರ್ಷ ಕೆಲಸ ಮಾಡ್ತೀನಿ ಅಲ್ಲಿ ಹೂವಿನ ಅಂಗಡೀಲಿ. ಅಂದರೆ ಹೂವಿನ ಅಂಗಡೀಲಿ ಹೂ ಕಟ್ಟೋದಕ್ಕಿಂತ ನಾನು ಜಾಸ್ತಿ ಅಲ್ಲಿ ಮಾಡ್ತಾಯಿದ್ದಿದ್ದು. ಈ ಊರಿಂದ, ಈ ನಮ್ಮ ಇರಕಲ್ಗಡದಿಂದ ಹೂವು ಜಾಸ್ತಿ ಮಾರ್ಕೆಟ್ ಆಗುತ್ತೆ, ಅಂದರೆ ಜಾಸ್ತಿ ಬೆಳೀತಾ ಇದ್ದರು. ಈಗ ಸ್ವಲ್ಪ ಕಡಿಮೆ ಆಗಿದೆ, ಅದು ಬೇರೆ ಬೇರೆ ವಿಷಯ ಹೇಳ್ತೀನಿ. ಅದು ಸೀಡ್ಸ್ ಕಂಪ್ನಿಗಳೆಲ್ಲ ಬಂದು ಮೂಲ ಬೆಳೆ ಹೋಗ್ಬಿಡ್ತಿಲ್ಲಿ ಇರ್ಕಲ್ಗಡದು. ಸೊ ಅಲ್ಲಿಗೆ ಅವಾಗ ಕ್ವಿಂಟಲ್ಗಟ್ಟಲೆ ಹೂ ಹೋಗ್ತಿತ್ತು. ಪರ್ ಡೇಗೆ 5 ಕ್ವಿಂಟಲ್ 6 ಕ್ವಿಂಟಲ್ ಸಣ್ಣಮಗ್ಗಿ 50-60 kg ಕನಕಾಂಬ್ರ ಹೂವು ಬರ್ತಿತ್ತು ಆ ಅಂಗಡಿಗೆ. ಹೋಲ್ಸೇಲ್ ಅಂಗಡಿ ಅದು. ಅಲ್ಲಿ ಹೂವನ್ನ ತೊಗೊಂಬರೋದು ಬಸ್ಸಿಂದ, ಇಲ್ಲಿ ಅಂಗಡೀಲಿ ಪ್ಯಾಕ್ ಮಾಡ್ಕೊಳೋದು, ವಾಪಸ್ ಹೋಗಿ ಹಳ್ಳಿಹಳ್ಳಿಗೆ ಬಸ್ಗಿಡೋದು. ವೀಕ್ಲಿಗೆ ಒಂದು ಸರಿ ಹೋಗಿ ಹಳ್ಳಿಹಳ್ಳಿಗೆ ಹೋಗಿ ಯಾವ್ಯಾವ ಅಂದರೆ ಯಾರ್ಯಾರಿಗೆ ನಾವು ಎಷ್ಟೆಷ್ಟು ಹೂವು ಹಾಕಿರ್ತೀವಿ ಅದನ್ನೆಲ್ಲ ಲೆಕ್ಕ ಪಟ್ಟಿ ಮಾಡ್ಕೊಂಡು ಇಸ್ಕೊಂಬರೋದು. ಸೊ ಆ ಥರ ಕೆಲಸ ಮಾಡ್ತಿದ್ದೆ ನಾನು ಜಾಸ್ತಿ. ಹೂ ಕಟ್ಟೋದು, ಹಾರ ಮಾರೋದು ಅದನ್ನ ಮಾಡ್ತಿದ್ವಿ, ಬಟ್ ಜಾಸ್ತಿ ಮಾಡ್ತಾಯಿದ್ದಿದ್ದು ಈ ಕೆಲಸ. ಸೊ ಅದನ್ನ 1-1.5 ವರ್ಷ ಮಾಡ್ತೀನಿ. ಅದಾದಮೇಲೆ ಒಬ್ಬರು ನಾನು ಸರ ಪ್ಯಾಕೆಟಲ್ಲಿ ಕೆಲಸ ಮಾಡ್ಬೇಕಾದ್ರೆ ಗುರಣ್ಣ ಅಂತ ಇದ್ದರು. ಅವರು ಗುರಣ್ಣ ಅನ್ನೋರು ಏನು ಮಾಡ್ತಾರೆ, ಹಿಂಗೆ ಅನ್ಎಕ್ಸ್ಪೆಕ್ಟೆಡ್ ನಾನು ಫೋನ್ ತೊಗೊಂಡಿರ್ತೀನಿ, ಅವ್ರ ನಂಬರ್ ನನ್ನ ತಲೆಯಲ್ಲಿ ನೆನಪಿರುತ್ತೆ. ಸುಮ್ಮನೆ ಹಂಗೆ ಫೋನ್ ಹಚ್ತೀನಿ, ಅಣ್ಣ ಆರಾಮಣ್ಣ ಅಂತಂದು. ಅವಾಗ ಅವರು, ಏಯ್ ಬೆಂಗಳೂರಲ್ಲಿ ಸಾವ್ಕಾರದ ಬಾರಾಗಿ ಬಂದ್ಬಿಡೋ ಅಂತಾರೆ. ಅಣ್ಣ ಪಗಾರ ಎಷ್ಟು ಕೊಡ್ತೀರಣ್ಣ? ಏ 1300 ರೂಪಾಯಿ ಪಗಾರ ಕೊಡಿಸ್ತೀನಿ ಬಾಲೇ ಅಂತಾರೆ ಅವರು ತಿಂಗಳಿಗೆ.
ತಿಂಗಳಿಗೆ? ಹಾಂ, ಇಲ್ಲೆಷ್ಟು ತಿಳ್ಕರಲ್ಲಿ?
ಅಂದರೆ ಹೂವಿನ ಅಂಗಡೀಲಿ ಇದ್ದಿದ್ದು ಬರೀ 500 ರೂಪಾಯಿ ಒಂದು ತಿಂಗಳಿಗೆ.
ಓ,
500 ರೂಪಾಯಿಗೆ ಅವ್ರ ಮನೇಲಿ ಊಟ, ಅವ್ರ ಮನೇಲೇ ತಿಂಡಿ ಎಲ್ಲ ಅಲ್ಲೇ ಊಟ ಅಲ್ಲೇ ಅವ್ರದ್ದೇ ಒಟ್ಟು ಕಂಪ್ಲೀಟ್. ಅವ್ರ ಮನೇಲೇ ಇದ್ದೆ ನಾನು. ಆ ಥರ ಇದ್ದಿದ್ದು ನಾನು ಒಬ್ಬನೇ ಅವ್ರ ಮನೇಲಿ. ಸೊ ಹಂಗಾಗಿ ವಾಪಸ್ 500ರಿಂದ 1300 ರೂಪಾಯಿ ಅಲ್ಲ, ಆಯಿತು ಬೆಂಗಳೂರಿಗೆ ಹೋಗ್ಬಿಡಮ್ಮ ಅಂತಂದು ಸೀದಾ ಬೆಂಗಳೂರು. ಫಸ್ಟ್ ಟೈಮ್ ಬೆಂಗಳೂರು ಹೋಗ್ತೀನಿ. ಅವಾಗ ಬೆಂಗಳೂರು ಹೋಗಿ ಕಲಾಸ್ಪಳ್ಯದಲ್ಲಿ ಈಗಲೂ ಇದೆ ಅದು SPH bar and restaurant ಅಂತಂದು, ಅಲ್ಲಿ ಹೋಗಿ ಕೆಲ್ಸಕ್ಕೆ ಸೇರ್ಕೊತೀನಿ ಬಾರಲ್ಲಿ. ಅದು ಬಾರ್ದು ಒಂಥರ ಬೇರೆಯೇ ಅನುಭವ. ಅಂದರೆ ಈಗ ಇದೆಯೋ ಹೆಂಗಿದೆಯೋ ಗೊತ್ತಿಲ್ಲ, ಆವಾಗ ಬಾರ್ ಅಂತಂದರೆ ರಾತ್ರಿ 12:30 ಕ್ಲೋಸ್ ನಮ್ಮದು, ಬೆಳಗ್ಗೆ 2 ಗಂಟೆಗೆ ಮತ್ತೆ ಓಪನ್ನು, ಬೆಳಗ್ಗೆ ಮುಂಜಾನೆ.
ಕಲಾಸ್ಪಳ್ಯದಲ್ಲಿ ಬರೀ 2-3 ಅವರ್ ಬ್ರೇಕು,
ಹೌದು, ಅಷ್ಟೇ. 2 ಗಂಟೆಗೆ ಓಪನ್ನು. ಓಪನ್ ಅಂದರೆ ಹಿಂದೆ ಒಂದು ಡೋರ್ ಮಾಡಿರ್ತಿತ್ತು, ಅದರಿಂದ ಬರ್ತಿದ್ರು ಅವಾಗ.
ಕುಡಿಯೋರು ಬಂದ ಜನ.
ಅಯ್ಯೋ ಆ್ಯಕ್ಚುಲಿ ಅಣ್ಣ ಅಲ್ಲಿ ಆಗ್ತಾಯಿದ್ದಿದ್ದು ವ್ಯಾಪಾರ ಹೆಂಗಂತಂದರೆ, ನೀವು ಬೆಳಗ್ಗೆ 10-11 ಗಂಟೆಯಿಂದ ಈವ್ನಿಂಗ್ವರೆಗೂ ಎಷ್ಟು ವ್ಯಾಪಾರ ಆಗ್ತಿತ್ತು, ನೈಟ್ 2 ಗಂಟೆಗೆ ಓಪನ್ ಮಾಡಿ ಬೆಳಗ್ಗೆ 10-11 ಗಂಟೆವರೆಗೂ ಅದಕ್ಕೆ ಡಬಲ್ ವ್ಯಾಪಾರ ಆಗ್ತಿತ್ತು.
ಯಪ್ಪ.
ಅಂದರೆ ಅಲ್ಲಿ ಇರೋದು ಜಾಸ್ತಿ ಕೂಲಿ ಕಾರ್ಮಿಕರು, ಮೂಟೆಗಟ್ಟಲೆ ಬಂದಿರುತ್ತೆ, ಆ ಮೂಟೆ ಇಳಿಸ್ತಾರೆ, ಆ ಮೂಟೆ ತಗೊಂಡೋಗಿ ಇಳಿಸಿ ಒಂದು 20-30 ಬರ್ತಿತ್ತಲ್ಲ, ಸೀದಾ ತೊಗೊಂಬಂದು ಒಂದು 9:30 ಹೊಡಿ. ಅಲ್ಲೆಲ್ಲ ಹೋಗ್ತಾ ಇದ್ದಿದ್ದು 30 60 30 60 30 60 ಅಷ್ಟೇ ವ್ಯಾಪಾರ. ಯಾರು ಕ್ವಾರ್ಟರ್ ತಗೊಂಡು ಕುಡಿಯೋದು ಭಾಳ ರೇರಲ್ಲಿ, ಆ ಥರ ಸಿಚುವೇಶನ್ನು. ಅದು ಹೆಂಗಂತಂದರೆ ಬೆಳಕರಷ್ಟರಲ್ಲಿ ಕುಡ್ದು ಕುಡ್ದು ನಮ್ಮಪ್ಪ ಬಂದರು.
ಸರ್ ನಮಸ್ಕಾರ.
ಹ್ಞೂ, ಆರಾಮನ್ರಿ ಸರ್.
ಓ ಚೆನ್ನಾಗಿದೆ ಸರ್, ಹೇಗಿದ್ದೀರಾ ಸರ್?
ಚೆನ್ನಾಗಿದೆ ಸರ್. ಏನು ಬಂದೆ ಸರ್?
ಹಾಂ, ಒಂದು ಅರ್ಧ ಗಂಟೆ ಆಯಿತು. ಒಳ್ಳೆ ಕಾರ್ ತೊಗೊಂಡಿದ್ದಾರೆ ನಿಮ್ಗೆ.
ಏ ತಮಗ್ರಿ ಸರ್, ನಮಗೇನಿಲ್ಲ.
ಅಯ್ಯೋ, ನಿಮಗೂ ನೀವು ಓಡಾಡ್ಬೋದು ನೋಡಿ
ಅಲ್ಲಿ ನಮಗೂ ನಮ್ಮ ಹೊರ್ಗೆ ಹೋಗ್ಬೇಕಂದ್ರೆ ಅನುಕೂಲ ಆಗತ್ತೆ ಬಿಡ್ರಿ ಸರ್.
ಮತ್ತೆ.
ಖುಷಿಯಾಗಿರಿ. Thank you.
ಖುಷಿ.
ನಿಮ್ಮ ಹುಡುಗ ಭಾಳ ಒಳ್ಳೆ ಹುಡುಗ.
ಹ್ಞೂ ರೀ ಸರ್.
Thank you.
ಕೆಲವೊಂದು ಕುಡಿಯೋರು, ಸಿಗರೇಟ್ ಸೇದೋದು ಅಂಥದ್ದೆಲ್ಲ ಮಾಡ್ತಿರ್ತಾರೆ, ಏನಿಲ್ಲ. ಇದೊಂದು ನಮ್ಗೆ ಅದ ಒಂದು ಒಳ್ಳೇದು ಅನ್ನಿಸ್ಬಿಡೋದು.
ಏ ಹಾಂ ಅಲ್ವಾ, ಯಾವುದೋ ಚಟ ಇಲ್ದಿರೋದೇ ದೊಡ್ಡ ಸಾಧನೆ ಈಗ.
ಅದ ಒಂದು ದೊಡ್ಡ ಸಾಧನೆ ಅಂತ ಅಷ್ಟೇ ಒಂದು ಖುಷಿ ನಮ್ಗೆ, ಮತ್ತೇನಿಲ್ಲ ರೀ.
ಹಾಂ, ಏನು ಹಾಕಿದ್ರಿ ಹೊಲಕ್ಕೆ ಈ ಸಲ?
ಮೆಕ್ಕೆಜೋಳ ಹಾಕಿವಿ ಸರ್.
ಮೆಕ್ಕೆಜೋಳ. ಎಷ್ಟು ಎಕರೆಯಲ್ಲಿ?
4.5 ಎಕರೆ ಐತೆ ಸರ್.
ಫುಲ್ ಮೆಕ್ಕೆಜೋಳ.
ಹ್ಞೂ, ಫುಲ್ ಮೆಕ್ಕೆಜೋಳ ಹಾಕಿವಿ.
ಕಂಗ್ರ್ಯಾಚುಲೇಷನ್ಸ್.
ಅಂದ್ರೆ 4.5 ಎಕರೆ ಅಂತಂದರೆ ಅದು ಬೇರೆಯವ್ರದ್ದು ಮಾಡಿರೋದಣ್ಣ ನಾವು.
ಹಾಂ, ಓಕೆ, ಲೀಸ್ಗೆ ಹಾಕ್ಕೊಡಿ ಆಗಲಿ.
ಬ್ಯಾರೆದು ಲೀಸ್ಗೆ.
ಹಾಂ, ಈಗ ಹಿಂಗೈತೆ ಹೊರಗೆ ಹೋಗಿರ್ತಿರಲ್ಲ ಮೆಸಕ, ನಿಮಗೆ ಅಲ್ಲಿ ಹೊಲ್ದಾರ ಏನು ಕೊಡಲ್ಲ.
ಏನು ಕೊಡೋದನ ಈ ಕುರಿ ಹೊಲ್ದಾಗ ತರಿ ಬಿದ್ರೆ ಏನಾದ್ರು ಕೊಡ್ತಾರನ?
ಸೊ ಆ ಥರ ಕುಡ್ಕೊಂಡು ಹೋಗ್ಬಿಡೋರು ಜನ.
ಹಾಂ, ಅಷ್ಟು ಹಂಗತೆ ಕುಡ್ಕೊಂಡು ಹೋಗ್ಬಿಡೋರು.
ಹ್ಞೂ
ಅಂದರೆ ಅದು ಹೆಂಗಿರ್ತಿತ್ತಂದ್ರೆ ಅದು ಪ್ರಪಂಚನೇ ಬೇರೆ ಅಣ್ಣ ನಿಮಗೆ.
ಹ್ಞೂ
ಬೆಳಗ್ಗೆ ಎದ್ದು ಬರ್ತಾ ಇರೋರು ಬರೀ ಅಲ್ಲಿ ಒಂದು ಕೂಲಿ ಕಾರ್ಮಿಕರವರು, ಅಂಥವ್ರನ್ನ ಆಳ ಅಂತ ಒಂದಿಷ್ಟು ಜನ ಇರ್ತಾರೆ ಅಲ್ಲಿ ಮಾರ್ಕೆಟಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅವರು ಬಿಟ್ಟರೆ ಈ ಪಿಕ್ ಪಾಕೆಟ್ ಮಾಡೋರು, ಬರೀ ಆ ಥರದವರೇ ಜಾಸ್ತಿ. ಬೇರೆ ಬೇರೆ ಚಟುವಟಿಕೆಗಳು. ಅದು ಒಂಥರ ಬೇರೆ ಲೋಕ ಅಣ್ಣ, ಅದು ಒಂಥರ ಗುಂಗು, ಆ ಥರ ಲೋಕ ಅದು ಕಲಾಸಿಪಾಳ್ಯ ಅದು.
ಓ, ಅದೊಂದು ಲೋಕ ಅದು.
ಸೊ ಆ ಥರ ಇದರಲ್ಲಿ ಕೆಲಸ ನಂದು ಅಂದರೆ ನನ್ನ ಕೆಲಸ ಶುರುವಾಗ್ತಿದ್ದು ಬೆಳಗ್ಗೆ 7 ಗಂಟೆಯಿಂದ.
ಹ್ಞೂ ಹ್ಞೂ
ನನ್ನ ಹೆಂಗಂತಂದರೆ ಈಗ ಇದು ಒಂದು ಈ ಥರ ಉದ್ದ ಚೇರ್ ನಮ್ಮದು ಬಾರಲ್ಲಿ, ಆ ಉದ್ದ ಚೇರ್ನ ಹಿಂಗೆ ಎರಡು ಅಪೋಸಿಟ್ ಅಪೋಸಿಟ್ ಸೇರಿಸಿ ಅದ್ರ ಮೇಲೆ ಮಲ್ಕೊಳೋದು. ಅಲ್ಲೇ ನಮ್ಮ ಪಕ್ಕ ಬಂದು ಇಲ್ಲಿ ಕತ್ತತ್ರ ಅಲ್ಲಿ ಇಲ್ಲಿ ಕೂತ್ಕೊಂಡು ಅಲ್ಲೇ ಕುಡಿಯೋರು. ಸೊ ಅಲ್ಲೇ ಮಲ್ಕೊಂಡಿರೋದು.
ಓ, ಮಲ್ಕೊಳ್ಳೋಕೆ ರೂಮು ಸೆಪ್ರೇಟ್ ಇಲ್ಲ.
ಅದೇನಿಲ್ಲ ಅಣ್ಣ, ಅಲ್ಲೇ ಟೇಬಲ್ ಮೇಲೇ ಮಲ್ಕೊಳೋದು. ಇಲ್ಲ ನಮ್ಮ ದೊಡ್ಡ ಟೇಬಲ್ ಇರ್ತದೆ, ಆ ಟೇಬಲ್ ಮಲ್ಕೊಂಡಿದ್ರೆ ನಮ್ಮ ಅಕ್ಕಪಕ್ಕ ಕಾಲು ಪಕ್ಕ ಅಲ್ಲಿ ಇಲ್ಲಿ ಇಟ್ಕೊಂಡು ಹಿಂಗೆ ಕುಂತ್ಕೊಂಡು ಹಿಂಗೆ ಕುಡಿಯೋರು. ಸೊ ಅದೆಲ್ಲ ಎಚ್ಚರ ಇರ್ತಿತ್ತು, ಬಟ್ ಸುಮ್ಮನೆ ನಿದ್ದೆ ಮಾಡೋದು ಆ ಥರ ಸಿಚುವೇಶನ್. ಫುಲ್ ರಶ್ಶು.
ಎಷ್ಟಿತ್ತು ಏಜ್ ನಿಮ್ಗೆ ಅವಾಗ?
ಆವಾಗ ಎಷ್ಟು ಒಂದು 16-17 ಏಜ್ ಅಷ್ಟಣ್ಣ, 16-17 ಏಜ್ ಅಷ್ಟು.
ಓಕೆ, ಅಂಥ ದೊಡ್ಡ ಅನುಭವಕ್ಕೆ ಹೋಗ್ಬಿಟ್ಟಿದ್ದೀರಿ.
ಅದು ಒಂಥರ ದೊಡ್ಡ ಅನುಭವ.
ಓ
ಹಂಗತೆ ಮಾಡಿದೆ. ಫಸ್ಟು ಹೋಗಿದ್ದು ನಾನು ಬರೀ ಕ್ಲೀನರ್ ಕೆಲಸ ಮಾಡೋಕ್ಕೆ, ಗ್ಲಾಸ್ ಎತ್ತೋದು, ಗ್ಲಾಸ್ ತೊಳೆಯೋದು, ಟೇಬಲ್ ಒರೆಸೋದು, ಈ ಥರ ಕೆಲಸಕ್ಕೆ. ಬಟ್ ಅದರಲ್ಲೂ ನಂಗೆ ಪ್ರಮೋಷನ್ ಆಯಿತು. <laughs> ಕ್ಲೀನರಿಂದ ಕ್ಲೀನರ್ ಜೊತೆಗೆ ಸಪ್ಲೈಯರು ಒಂದೆರಡು ಟೇಬಲ್ ಕೊಟ್ಟು. ಅವಾಗೇನಣ್ಣ 30-40 ರೂಪಾಯಿ ಟಿಪ್ಸು, 2 ರೂಪಾಯಿ 1 ರೂಪಾಯಿ ಹಿಂಗತೆ ಕೊಟ್ಟಿದ್ದೆ ಟಿಪ್ಸು 30-40 ರೂಪಾಯಿ. ನಂದೇ ಎಷ್ಟು ಟಿಪ್ಸ್ ಆ ಬಾರಲ್ಲಿ, ಅಂದರೆ ಆ ಏರಿಯಾ ಟಿಪ್ಸ್ ಕೊಡೋಂಥ ಏರಿಯಾ ಅಲ್ಲ. ಸೊ ಹಂಗಾಗಿ 30-40 ರೂಪಾಯಿ ಬಿಟ್ರೆ ಫುಲ್ಲು ಖುಷಿ. ಹೋಟ್ಲಿಗೆ ಹೋಗ್ಬಿಟ್ಟು ಒಂದು ಮಸಾಲೆ ದೋಸೆ ತಿನ್ಕೊಂಬಂದ್ಬಿಡ್ತಿದ್ದೆ ಖುಷಿಗೆ. ಚಂದ್ರಪ್ರಕಾಶ್ ಹೋಟ್ಲ್ ಅಂತಿತ್ತು ಅಲ್ಲಿ ಕಲಸ್ಪಳ್ಯದಲ್ಲಿದೆ. ಆವಾಗಲೇ 20 ರೂಪಾಯಿ ದೋಸೆ ಮಾಡ್ತಿದ್ರು ಅವರು.
ಹ್ಞೂ,
ಹೋಗ್ಬಿಟ್ಟು ಒಂದು ಮಸಾಲೆ ದೋಸೆನ ಏನೋ ಏನು ಇಷ್ಟಪಡ್ತಾವೆ, ಇನ್ನೂ ಚಿಕ್ಕ ಹುಡುಗ ಬುದ್ಧಿ ಅಲ್ಲ, ಸೊ ಆರಾಮಾಗಿ ತಿನ್ಕೊಂಬಂದ್ಬಿಡ್ತಿದ್ದೆ. ಬಟ್ ಅಲ್ಲಿ ಹಂಗತೆ ಸಪ್ಲೈಯರ್ ಮಾಡ್ತಿದ್ದೆ. ಅದಾದಮೇಲೆ ನೆಕ್ಸ್ಟು ನಮ್ಮ ಗುರಣ್ಣ ಇದ್ದಾರಲ್ಲ ಅನ್ನೋರು, ಅವ್ರು ಏನು ಮಾಡ್ತಾರೆ, ಈ ಸ್ಯಾಂಡ್ರೋಸ್ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತಂದು ಇನ್ನೊಂದು ಬಾರ್ ಇತ್ತು, ಅದು ಶಿವಾಜಿನಗರದಲ್ಲಿ, ಅದು ಯಾವುದೋ ಪಾರ್ಕ್, ಕೋಲ್ಸ್ ಪಾರ್ಕು,
ಅದೇ ಫ್ರೇಸರ್ ಟೌನ್ ಗೋಲ್ಸ್ ಪಾರ್ಕು.
ಹಾಂ, ಅಲ್ಲಿ ಕಳಿಸಿದ್ರು.
ಹ್ಞೂ,
ಅಲ್ಲೊಂದು 2 ತಿಂಗಳು ಮಾಡಿದೆ. ಅದು ಬೇರೆ ಪ್ರಪಂಚ. ಅಂದರೆ ಅಲ್ಲೆಲ್ಲ ಬರೋದು ಹೈ ಲೆವೆಲ್ ಜನ, ಅಲ್ಲಿ ಕುಡಿತಾ ಇದ್ದದ್ದೇ ಕಾಸ್ಟ್ಲಿ ಡ್ರಿಂಕ್ಸು. ಇಲ್ಲಿ ನಮ್ಮ ಕಲಾಸಿಪಾಳ್ಯದಲ್ಲಿ 30 ರೂಪಾಯಿ ಒಂದು ಕ್ವಾಟ್ರ್ ಕುಡಿತಾಯಿದ್ರು, ಅಲ್ಲಿ ಸ್ಟಾರ್ಟಿಂಗೇ 100 ರೂಪಾಯಿ ಒಂದು ಕ್ವಾಟ್ರು ಕುಡಿಯೋರು.
ಓಕೆ. ಹ್ಞೂ
ಅಲ್ಲಿ ಹೋಗಿ ಒಂದು 1.5-2 ತಿಂಗಳು ಮಾಡಿದೆ. ಬಟ್ ಅದು ನಂಗೆ ಅಲ್ಲಿ ಸೆಟ್ ಆಗಲಿಲ್ಲ. ಅಲ್ಲಿ ಬರ್ತಾಯಿದ್ದ ಜನ ಎಲ್ಲ ಕ್ಲಾಸ್ ಜನ ಬರ್ತಾಯಿದ್ರು ಜಾಸ್ತಿ. ಅದು ಸ್ವಲ್ಪ ಬಾರ್ನ ನಮ್ಮದು ಕ್ಲಾಸ್ ಆಗಿತ್ತು, ದೊಡ್ಡದಾಗಿತ್ತು. ಸೊ ಹಂಗಾಗಿ ಅಲ್ಲಿ ಕ್ಲಾಸ್ ಜನ ಬರೋರು. ಅಲ್ಲೆಲ್ಲ ಬರೋರೆಲ್ಲ ಕ್ಯಾಶಿಯರ್ಗೆ ಅವಾಜ್ ಹಾಕೋಗ್ಬಿಡೋರು, ಏ ಮಗನೇ ನಿನ್ನ ಎತ್ತಿಸ್ತೀನಿ ನೋಡು, ಚಿಕ್ಕ ಹುಡ್ಗನ್ ಕರ್ಕೊಂಬಂದು ಕೆಲಸ ಮಾಡಿಸ್ತಾ ಇದ್ದೀರಾ, ಕಂಪ್ಲೇಂಟ್ ಕೊಡ್ತೀನಿ ಹಂಗೆ ಹಿಂಗೆ ಅಂತ ಮಾಡೋರಲ್ಲ. ಬೇಡ ಹೋಗಪ್ಪ, ನಿಂಗೆ ವಾಪಸ್ ನಿಂಗೆ ಕಲಾಸಿಪಾಳ್ಯನೇ ಸೆಟ್ ಅಂತ ವಾಪಸ್ ನಮ್ಮ ಕ್ಯಾಶಿಯರ್
ಕಲಸ್ಬಳ್ದೆಲ್ಲ ಪ್ರಾಬ್ಲಮ್ ಇಲ್ಲ, ಏಜು ಗೀಜು ಮ್ಯಾಟ್ರ್ ಇಲ್ಲ.
ಅದೇನಿಲ್ಲ, ಮ್ಯಾಟ್ರಿಲ್ಲ. ಅಲ್ಲೆಲ್ಲ ಅವಾಜ್ ಹಾಕೋಷ್ಟ್ರಲ್ಲಿ ವಾಪಸ್ ಇಲ್ಲಿಗೆ ಕಳಿಸ್ಬಿಟ್ರು, ಕಲಾಸಿಪಾಳ್ಯ ಕಳಿಸ್ಬಿಟ್ರು.
ಹ್ಞೂ
ಹಂಗೆ ಕಲಾಸಿಪಾಳ್ಯದಲ್ಲಿ ಒಂದಿಷ್ಟು ದಿನ ಮಾಡ್ತಿದ್ದೆ.
ಹ್ಞೂ
ಕಲಾಸಿಪಾಳ್ಯದಲ್ಲಿ ಮಾಡ್ಬೇಕಾದ್ರೆ ಒಂದ್ಸರಿ ಊರಿಗೆ ಬರ್ಬೇಕಾದ್ರೆ ನಾನು ನಮ್ಮೂರಿಗೆ ಬರ್ತಾಯಿದ್ದೆ ಈವ್ನಿಂಗು. ಕರೆಕ್ಟಾಗಿ ಬಸ್ ಸ್ಟ್ಯಾಂಡಿಗೆ ಬಂದೆ, ಮೆಜೆಸ್ಟಿಕಲ್ಲಿ KSRTC bus ಸ್ಟ್ಯಾಂಡ್ಗೆ. ಒಂದು ಡಾನ್ ಬಾಸ್ಕೋ ಅಂತ ಒಂದು ಸಂಸ್ಥೆ ಇದೆ. ಅಂದರೆ ಬೀದಿ ಮಕ್ಕಳು ಇದು ಮಾಡೋರು ಅವರು, ಅಂದರೆ ಬೀದಿ ಮಕ್ಕಳು ಬಾಲಕಾರ್ಮಿಕರನ್ನೆಲ್ಲ ಸಂರಕ್ಷಣೆ ಮಾಡೋಂಥ ಇದದು. ಅವ್ರು ಏನು ಮಾಡ್ಬಿಟ್ರು, ಕ್ಯಾಚ್ ಹಾಕೊಂಬಿಟ್ರು ನನ್ನ ಕೆಲಸ.
ಬಸ್ ಸ್ಟ್ಯಾಂಡಲ್ಲಿ.
ಹೌದು, ಕ್ಯಾಚ್ ಹಾಕೊಂಬಿಟ್ರು. ಏನು ಏನು ಯಾವ ಊರು ನಿಂದು, ಏನು ಏನು ಕೆಲಸ ಮಾಡ್ತಾಯಿದ್ಯಾ, ಎದಕ್ಕೆ ಬಂದೀಯಾ ಬೆಂಗಳೂರಿಗೆ ಅಂತಂದು.
ಹಾಂ
ಅವ್ರು ಏನು ಮಾಡಿದರು, ಸರಿ ಆಯಿತು ಅಂತ ಕರ್ಕೊಂಡೋಗಿ ಡಾನ್ ಬಾಸ್ಕೋ ಮನೆ ಅಂತಂದು ಚಾಮರಾಜಪೇಟೆಯಲ್ಲಿದೆ, ಅಲ್ಲಿ ಕರ್ಕೊಂಡೋಗಿ ಕೂರಿಸ್ಕೊಂಡ್ರು.
ಹಾಂ
ಕೂರಿಸ್ಕೊಂಬಿಟ್ಟು ಮನೆಗೆ ಫೋನ್ ಮಾಡಿದರು, ನಿಮ್ಮ ಹುಡುಗನ ಹಿಂಗತೆ ಕೆಲಸ ಮಾಡಿಸ್ತಾ ಇದ್ದೀರಾ ನೀವು, ಕೆಲಸ ಮಾಡ್ಸೋಂಗಿಲ್ಲ ಎನಿ ಕಂಡೀಷನ್ ಚಿಕ್ಕ ಮಕ್ಕಳನ್ನ ಅಂತಂದು ಇದು ಮಾಡಿದರು. ಇಲ್ಲಿ ಮನೆಯಲ್ಲೆಲ್ಲ ಸ್ಟ್ರಿಕ್ಟ್ ಮಾಡಿದ್ರು. ಆವಾಗ ಆಯಿತು ಸರ್, ನಾವು ಕೆಲಸ ಮಾಡಿಸಲ್ಲ, ಅವನ್ನ ವಾಪಸ್ ಸ್ಕೂಲಿಗೆ ಕಳಿಸ್ತೀವಿ, ಕಳಿಸಿ ಊರಿಗೆ ಅಂತಂದರು. ಊರಿಗೆ ಬಂದಮೇಲೆ ನನಗೇನು ಅವಾಗ ಸ್ಕೂಲ್ ಬಂದುಬಿಟ್ವಿ, ಬಂದೆ.
ಬಂದರೆ ಬಂದು ಕಳಿಸ್ದೆ. ಹಾಂ
ಅದಾದಮೇಲೆ ನನಗೇನು ಅಷ್ಟು ಸ್ಕೂಲ್ಗೆ ಹೋಗೋ ಇದು ಇದ್ದಿಲ್ಲ. ನಮ್ಮೂರಲ್ಲಿ ಒಬ್ಬರು ಸಾವ್ಕಾರ ಇದ್ದಾರೆ, ಸಿದ್ದಣ್ಣರು ಅಂತಿದ್ರು. ಅವರು ದನ ಇದ್ವು ಜಾಸ್ತಿ, ಒಂದು 300 ಆಕಳದವು.
ಹಾಂ
ಅವು ಆ ದನ ಕಾಯಕ ಆಮೇಲೆ ಅವರು ತೋಟದ ಕೆಲ್ಸಕ್ಕಂತ ಒಂದು ತಿಂಗಳು ಹೋದೆ, ಆಗಲಿಲ್ಲ. ಸಿಕ್ಕಾಪಟ್ಟೆ ಕಷ್ಟದ ಕೆಲಸ ದನ ಕಾಯೋದಂತಂದರೆ. 300 ಆಕಳ, ಅದು ಮಳೆಯಲ್ಲಿ ಬಿಸಿಲಲ್ಲಿ ಹೊಡ್ಕೊಂಡು ಹೋಗೋದು.
ಓ 300 ಹಾಕೋಣ.
ಒಂದಿಬ್ಬರು
ನಮ್ಮ ಕೃಷ್ಣ ಅವರು ನಾವು ವಿಡಿಯೋ ಮಾಡಿದ್ವಿ ಲಾಸ್ಟ್ ಟೈಮು.
ಹಾಂ ಎಸ್, ಆ ಥರ.
ಓ, ಆ ಥರ ದನ ಮೇಯಿಸ್ತಾರಲ್ಲ ಕಾಡಲ್ಲಿ.
ಹಾಂ, ಆ ಥರ ಇಬ್ಬರು ಹುಡುಗರು, ನಾನು ಇನ್ನೊಬ್ಬ ಹುಡುಗ ಇದ್ದ, ಆ ಹುಡುಗ ಇಬ್ಬರು ಹೋಗ್ತಿದ್ವಿ. ಇಂದ್ರಗಿ ಗುಡ್ಡ ಅಂತ ಬರುತ್ತೆ, ಅಲ್ಲಿಗೆ ಹೊಡ್ಕೊಂಡು ಹೋಗ್ತಿದ್ವಿ. ಅವು ದನ ನಿಲ್ಲಲ್ಲ ಏನಿಲ್ಲ, ಸ್ವಲ್ಪ ಇದು ಬಂತಂದ್ರೂ ಮಳೆ ಬಂತು ಇಲ್ಲ ಬೆದರ್ಕೆಂದು ಅಂತ ಒಟ್ಟ ನಿಲ್ತಾ ಇರಲಿಲ್ಲ. ನಮ್ಮ ಕೈಲಿ ಆಗ್ತಾನೇ ಇರಲಿಲ್ಲ ಕಂಟ್ರೋಲ್ ಮಾಡೋಕ್ಕೆ. ನನಗೆ ಒಂದು ತಿಂಗಳಾಗೋಷ್ಟರಲ್ಲಿ ಸಾಕಾಗಿ ಹೋಗ್ಬಿಡ್ತು, ಒಂದು ತಿಂಗಳು 2 ತಿಂಗಳಾಗೋಷ್ಟರಲ್ಲಿ. ನಾ ವಾಪಸ್ಸು ಡಾನ್ ಬಾಸ್ಕೋದವರಿಗೆ ಫೋನ್ ಹಾಕಿದೆ, ಯಾರು ನನ್ನ ಇದು ಮಾಡಿದ್ರೆ ಅಲ್ಲಿ ನಂಬರ್ ಇಸ್ಕೊಂಬಂದಿದ್ದೆ. ನೋಡ್ರಿ ನಮ್ಮೂರಾಗ ನನ್ನ ಹಿಂಗತ್ತೆ ಏನೋ ದನ ಕಾಯಕ್ಕೆ ಹಚ್ಚಾರ, ಸಾಲಿಗೆ ಕಳ್ಸೋಕೆ ಕುಂತಿಲ್ಲ. ಒಂದು ನಾನು ಬೆಂಗಳೂರಿಗೆ ಬರ್ತನು, ಬೇಕಾದ್ರೆ ನೀವು ಸಾಲಿಗೆ ಹಚ್ಚ ಅಂತೀರಲ್ಲ, ಸಾಲಿಗೆ ನೀವು ಹಚ್ಗ್ಯಾರಿ, ನಾವು ಅಲ್ಲಿ ಅನ್ನೋಗಲ್ಲ, ನಾವು ಹೊಕ್ಕೀನಿ. ಇಲ್ಲ ಅಂತಂದ್ರೆ ನಾನು ಬಾರ್ನಾಗ ಕೆಲಸ ಮಾಡೋಕೆ ಬಿಡ್ರಿ ಅಷ್ಟ ಅಂತಂದು ಅವ್ರಿಗೆ ವಾಪಸ್ ರಿಟರ್ನ್ ಆವಾಜ್. ಅವ್ರು ಆಯ್ತು ಬಾರಪ್ಪ ಅಂತ ಸೀದಾ ಬೆಂಗಳೂರಿಗೆ ಹೋಗಿ ಅವ್ರದ್ದೇ ಅಂದರೆ ಸುಮ್ಮನಹಳ್ಳಿಲಿ ಅವ್ರದ್ದು ಇನ್ನೊಂದು ಸೆಂಟ್ರ್ ಇದೆ ಡಾನ್ ಬಾಸ್ಕೋದವ್ರದ್ದೇ, ಲೈಫ್ ಸ್ಕಿಲ್ ಸೆಂಟ್ರ್ ಅಂತಂದು. ಸೊ ಅಲ್ಲಿಗೆ ನನ್ನ ಜಾಯಿನ್ ಮಾಡ್ತಾರೆ ಅವರು. ಅಲ್ಲಿ 10th exam ಕಟ್ಟಿಸಿ ಟೈಲರಿಂಗು ಟ್ರೈನಿಂಗ್ ತಗೊಂತೀನಿ ನಾನು.
ಟೈಲರಿಂಗ್ ಟ್ರೈನಿಂಗ್ ತೊಗೊಂಡು ಅಲ್ಲೇ ಅಂದರೆ ಅಲ್ಲೇ 1-2 ವರ್ಷ ಇರ್ತೀನಿ ನಾನು. ಅದಾದಮೇಲೆ ಅಲ್ಲೇ 10th exam ಕಟ್ಕೊತೀನಿ. 10th exam ಕಟ್ಕೊಂಡು ಅಲ್ಲಿ ಫಾದರ್ ಸಿರಿಯಾಕ್ ಅಂತಿರ್ತಾರೆ ಫಸ್ಟು, ಅವರು 10th exam ಕಟ್ಟಿಸ್ತಾರೆ. ಚೆನ್ನಾಗಿ ಕಟ್ಟಿಸಿದ ಮೇಲೆ ಅಲ್ಲಿ ಸ್ವಲ್ಪ ಚೆನ್ನಾಗಿ ಓದ್ತೀನಿ ನಾನು. ಓದಿದ ಮೇಲೆ ಅಲ್ಲಿ 10th exam pass ಆಗುತ್ತೆ ನಂದು. ಪಾಸ್ ಆದಮೇಲೆ ವಾಪಸ್ ಮತ್ತೆ ಊರಿಗೆ ಬರ್ತೀನಿ.
10th pass ನೀವು?
ಹೌದು, 10th pass ಅಣ್ಣ ನಾನು. 10th pass.
Wow.
10th pass ಮಾಡ್ಕೊತೀನಿ ಅಲ್ಲಿ ಚೆನ್ನಾಗಿ.
ಹ್ಞೂ
ಅಂದರೆ ಅಲ್ಲಿ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದರು ಆ ಟೈಮ್ಗೆ.
ಹ್ಞೂ
ಸೊ ಅದು ಒಂಥರ ಬೇರೆ ಥರ ಪ್ರಪಂಚ. ಅಂದರೆ ಬೇರೆ ನನ್ನ ಥರನೇ ಹುಡುಗರು ಇರ್ತಾರೆ ಲೈಫ್ ಸ್ಕಿಲ್ ಸೆಂಟ್ರಲ್ಲಿ. ಅಲ್ಲಿ ಬೇರೆ ಬೇರೆ ಟ್ರೈನಿಂಗ್ ಎಲ್ಲ ಇತ್ತು, ಕಾರ್ಪೆಂಟ್ರಿ, ವೆಲ್ಡಿಂಗು ಈ ಥರದ್ದು ಒಂದಿಷ್ಟು ಟ್ರೈನಿಂಗ್ ಇತ್ತು, ಚೆನ್ನಾಗಿತ್ತು ಅದು.
ಹ್ಞೂ
ಅದೆಲ್ಲ ಟ್ರೈನಿಂಗ್ ತೊಗೋಬೇಕಾದ್ರೆ ಟೈಲರಿಂಗು ಒಂದು ತಕ್ಕ ಮಟ್ಟಿಗೆ ಅಲ್ಲಿ ಕಲಿಸ್ಕೊಡ್ತಾರೆ.
ಹ್ಞೂ
ಅಲ್ಲಿಂದ ವಾಪಸ್ ನಾನು 10th pass ಆದಮೇಲೆ ವಾಪಸ್ ಊರಿಗೆ ಬರ್ತೀನಿ. ಊರಿಗೆ ಬಂದು ಅದು ನಮ್ಮ ಸುಪ್ರೀಂ ಟೈಲರ್ ಅಂತ ಹೇಳೋದ್ನಲ್ಲ, ಅಲ್ಲಿ ಕೆಲಸ ಮಾಡ್ತಾ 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 ಅಲ್ಲೇ ಕೆಲಸ ಕಲಿತೀನಿ. ಅಲ್ಲಿ ಆದಮೇಲೆ ಅಂದರೆ ಈಗ ನಮ್ಮ ಸುಪ್ರೀಂ ಟೈಲರ್ ಹೆಂಗಂತಂದರೆ ಅವರು ಸೂಟ್ ಮೇಕರು, ಸೂಟೆಲ್ಲ ಸ್ಟಿಚ್ ಮಾಡ್ತಿದ್ರು. ಒಳ್ಳೆ ಸ್ಟಿಚರ್ ಅವರು ಆ್ಯಕ್ಚುಲಿ ನಮ್ಮ ಕೊಪ್ಪಳದಾಗ. ಅಲ್ಲಿಂದ ನಾ ಮತ್ತಿನ್ನೂ ಸ್ವಲ್ಪ ಜಾಸ್ತಿ ಕಲಿಬೇಕು ನೋಡ್ಕೋಬೇಕಂದಾಗ ಇದಕ್ಕೆ ಹೋಗ್ತೀನಿ, ಕಾಟಿಗೆ ಹೋಗ್ತೀನಿ. ಕಾಟಿಗೆಯಲ್ಲಿ ಅವರು ಸ್ಟೈಲು ಅಂತಂದಿದ್ರು. ಅವರು ಶರ್ಟ್ಗಳಲ್ಲಿ ಡಿಸೈನ್ ಶರ್ಟ್ ಮಾಡೋರು. ಅಂದರೆ ಅವಾಗ ಆ ಟೈಮಿಗೆ ಅದು ಸಿಕ್ಕಾಪಟ್ಟೆ ಟ್ರೆಂಡ್ ಇತ್ತು, ಸಿಕ್ಕಾಪಟ್ಟೆ. ಅಂದರೆ ನಮ್ಮ ಟೈಲರಿಂಗಲ್ಲೇ ಅದು ಒಂಥರ ಟ್ರೆಂಡ್ ಅದು ಡಿಸೈನ್ ಶರ್ಟ್ಸ್. ಅಂದರೆ ಈ ಮುಂದೆ ಬರೋ ಪಟ್ಟಿಗೆ ಬೇರೆ ಡಿಸೈನ್, ಈಗ ಇಲ್ಲಿದೆ ನೋಡಿ ನನ್ನ ಶರ್ಟ್ಗೆ ಈ ಥರ ಒಂದು ಪಟ್ಟಿ, ಈ ಥರ ಒಂದು ಪಟ್ಟಿ ಹಾಕಿದರೆ ಇದು ಡಿಸೈನ್ ಆ್ಯಕ್ಚುಲಿ. ಈ ಥರದ್ದು ಒಂದಿಷ್ಟು ಡಿಸೈನ್ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಆಮೇಲೆ ಅದು ಸ್ವಲ್ಪ ದುಡ್ಡಿರೋ ಏರಿಯಾ ಆಗಿರೋದ್ರಿಂದ ಕಾಟಿಗೆ, ಸಿನ್ನೂರು,
ಕರ್ನಾಟಕ ಸಿಂಧೂರು ಗಂಗಾವತಿ ಭತ್ತದ ಕಣಜ.
ಅದೆಲ್ಲ ಹೌದು, ಅಲ್ಲೆಲ್ಲ ಸಿಕ್ಕಾಪಟ್ಟೆ ದುಡ್ಡು.
ಹ್ಞೂ
ಅಲ್ಲೆಲ್ಲ ಸ್ಟಿಚ್ ಮಾಡ್ಸೋಕೆ ಹಾಕೋರು. ಇಲ್ಲಿ ನಮ್ಮ ಕೊಪ್ಪಳ ಇಲ್ಲೆಲ್ಲ ಹೆಂಗಂತಂದರೆ ಕಾಟನ್ ಶರ್ಟು, ಪಾಲಿಶ್ ಶರ್ಟು ಈ ಥರದ್ದು ಒಂದಿಷ್ಟು ಸ್ಟಿಚ್ ಹಾಕಿದರೆ, ಅಲ್ಲಿ ಬರೀ ಲೆಲಿನು ಕಾಸ್ಟ್ಲಿ ಶರ್ಟ್, 2000 ರೂಪಾಯಿ ಶರ್ಟು, 3000 ರೂಪಾಯಿ ಶರ್ಟ್, ರೆಡ್ಡೀಸ್, ಹಾಂ ಲೆಲಿನ್ ಆ ಥರ ಶರ್ಟ್ಸು.
ಲೆನಿನ್. ಹಾಂ
ಅಲ್ಲಿ ಹೆಂಗಂತಂದರೆ ರೆಡ್ಡೀಸ್ ಒಂದು ಸರಿ ಹಾಕಿದರೆ 10-15 ಶರ್ಟು ಸುಮ್ಮನೆ ಬರ್ತಾರೆ, ಶರ್ಟ್ ಇಡ್ತಾರೆ 10-15 ಶರ್ಟು, ಹಿಂಗತೆ ಪಂಚೆ ಎತ್ಬಿಟ್ಟು ಅಂಡ್ರೋರ್ ಜೇಬಿಂದ ಒಂದಿಷ್ಟು ದುಡ್ಡು ತೆಗೆದ್ಬಿಟ್ಟು ಇಟ್ಕರಪ್ಪ ಅಡ್ವಾನ್ಸು ರೆಡಿ ಮಾಡಿ ಶರ್ಟು ಬರ್ತೀನಿ ಅಂತೇಳಿ ಫಸ್ಟ್ ಹಾಕಿರೋ 10-15 ಶರ್ಟ್ ಇಸ್ಕೊಂಡು ಹೋಗ್ತಾರೆ. ಈ 10-15 ಶರ್ಟು ಉಟ್ಕೊಂಡು ಸ್ವಲ್ಪ ಹಳೇದಾಗೋಷ್ಟ್ರಲ್ಲಿ ಮತ್ತೆ ಬರ್ತಾರೆ, ಒಂದು ತಿಂಗಳು 2 ತಿಂಗಳಾಗೋಷ್ಟ್ರಲ್ಲಿ.
ಹಾಂ
ಹಾಂ, ಆ ಥರ ಜನ ಅಲ್ಲಿ ಇರೋರು. ಅಂದರೆ ಸಖತ್ ದುಡ್ಡಿರೋ ಜನ. ಸೊ ಅಲ್ಲಿ ಕೆಲಸಗಳು ಜಾಸ್ತಿ ಇರ್ತಿತ್ತು, ನಮಗೆ ಸ್ವಲ್ಪ ಕಮಿಷನ್ನು ಚೆನ್ನಾಗಿ ಸಿಗೋದು ಇಲ್ಲಿಗಿಂತ.
ಓಕೆ. ಹ್ಞೂ
ಸೊ ಹಂಗಾಗಿ ನಾನು ಅಲ್ಲಿಗೆ ಹೋಗ್ತೀನಿ. ಅಲ್ಲಿ ಹೋಗಿ ಅಲ್ಲೊಂದಿಷ್ಟು ಜಾಸ್ತಿ ಕಲಿತೀನಿ.
ಕಲಿತೀರಾ?
ಕಮಿಷನ್ ಮಾಡ್ತಿರ್ತೀವಿ. ಅಂದರೆ ನಾವು ಕಲಿತೀವಿ ಅನ್ನೋದಕ್ಕಿಂತ ಒಂದು 2 ವರ್ಷ 3 ವರ್ಷ ಟೈಲರಿಂಗಲ್ಲಿ ಆದಮೇಲೆ ಕಲಿತೀವಿ ಜಾಸ್ತಿ. ಕಲ್ತಾದ್ಮೇಲೆ ಅದು ದುಡ್ಡು ಆಗುತ್ತೆ, ಈ ಕಡೆ ಕಲಿಕೆನೂ ಆಗುತ್ತೆ ಅಂತ ಅಲ್ಲಿ ಕಲಿತು ವಾಪಸ್ ಊರಿಗೆ ಬಂದು ನಾನು ಸ್ಟಾರ್ಟ್ ಮಾಡ್ತೀನಿ.
ಸ್ವಂತ.
ಇಲ್ಲಿ ಗಿಣಿಗೇರಿ ಅಂತಿದೆ, ಅಲ್ಲಿ ಇನ್ನೊಬ್ಬರು ನಮ್ಮ ಸಾವ್ಕಾರ ಇದ್ದಾರೆ ಬಸವರಾಜ್ ಅಂತಂದು, ಅವ್ರ ಹತ್ರ ಒಂದಿಷ್ಟು ದಿನ ಮಾಡಿ ಅದಾದಮೇಲೆ ಮುಸ್ಲಾಪುರ ಅಂತ ಒಂದು ಊರು ಬರುತ್ತೆ, ಇಲ್ಲೇ ಕನಕಗಿರಿ ಹೋಗ್ಬೇಕಾದ್ರೆ ಅಲ್ಲಿಗೆ, ಅಲ್ಲಿ ನಾನು ಶಾಪ್ ಮಾಡ್ತೀನಿ.
ಅದೇ ಮುಸ್ಲಾಪುರ, ಕನಕಗಿರಿಗೆ ಹೋಗೋರು ಮುಸ್ಲಾಪುರ. ಹಾಂ.
ಅಲ್ಲಿ ಶಾಪ್ ಮಾಡಿದಾಗ ಅಲ್ಲಿ ಒಂದು 6-7 ತಿಂಗಳು ಮಾಡಿರ್ತೀನಿ, ಚೆನ್ನಾಗಿರುತ್ತೆ. ಅನ್ಎಕ್ಸ್ಪೆಕ್ಟೆಡಾಗಿ ಊರಿಗೆ ಬಂದಿರ್ತೀನಿ. ಇವತ್ತು ಬೆಳಗ್ಗೆ ಊರಿಗೆ ಬಂದಿದ್ದೀನಿ, ನೈಟು ಬೆಂಕಿ ಹಚ್ಚಿ ಸುಟ್ಟೋಗುತ್ತೆ, ಬೆಂಕಿ ಹತ್ತಿ.
ಹ್ಞೂ. ಯಾಕೆ?
ಅದು ಗೊತ್ತಿಲ್ಲ, ಅದು ಶಾರ್ಟ್ ಸರ್ಕ್ಯೂಟ್ ಅನ್ಬೋದು ಅಷ್ಟೇ, ಬಟ್ ಶಾರ್ಟ್ ಸರ್ಕ್ಯೂಟ್ ಅಲ್ಲ ಅದು, ಆ ಥರ ಆಗೋಗುತ್ತೆ. ಕಂಪ್ಲೀಟ್ ಹೋಗ್ಬಿಡುತ್ತೆ ಅಂಗಡಿ, ಎಲ್ಲ ಮಿಷಿನ್ನು ಎಲ್ಲ ಸುಟ್ಟೋಗ್ತವೆ. ಅದು ಸುಟ್ಟೋದ್ಮೇಲೆ ಅಲ್ಲಿಂದ ಮತ್ತೆ ವಾಪಸ್ ಅಂದರೆ ಆ ಸುಟ್ಟೋದ್ಮೇಲೆ ನಾನು ಭಾಳ ಡಿಪ್ರೆಸ್ ಆಗ್ಬಿಡ್ತೀನಿ. ಯಾಕಂದರೆ ನನ್ನ ಜೀವಮಾನದ ದುಡ್ಡಷ್ಟು ನಾನು ಅಲ್ಲಿ ಇನ್ವೆಸ್ಟ್ ಮಾಡಿರ್ತೀನಿ, ಒಂದು 2 ಲಕ್ಷದವರೆಗೂ ಇನ್ವೆಸ್ಟ್ ಮಾಡಿರ್ತೀನಿ. ಅದು ಏನಾಗ್ಬಿಡುತ್ತೆ, ಕಂಪ್ಲೀಟ್ ಸುಟ್ಟೋದ್ಮೇಲೆ ಕೈಯಲ್ಲಿ 1 ರೂಪಾಯಿನೂ ಇರೋಲ್ಲ. ಒಂದು ಟೀ ಕುಡಿಬೇಕಂತಂದ್ರೂ 5 ರೂಪಾಯಿ ಇರೋಲ್ಲ ನನ್ನ ಹತ್ರ, ಆ ಥರ ಪರಿಸ್ಥಿತಿ. ಮತ್ತು ವಾಪಸ್ ಇಲ್ಲಿಗೆ ಬಂದು ಬೆಂಗಳೂರಲ್ಲಿ ನನಗೊಂದಿಷ್ಟು ಜನ ಫ್ರೆಂಡ್ಸ್ ಇದ್ದಾರೆ, ಒಂದು 4-5 ಜನ. ಅವರು ಒಂದಿಷ್ಟು ದುಡ್ಡನ್ನ ಹೆಲ್ಪ್ ಮಾಡ್ತಾರೆ ಅವಾಗ ವಾಪಸ್ ಅಂಗಡಿ ಮಾಡೋಕ್ಕೆ. ನಾ ಹೆಂಗಂತಂದರೆ ನನ್ನ ಹತ್ರ ಎಷ್ಟು ಕಾಸಿಲ್ಲ ಅಂತಂದ್ರೆ ನಾನು ಯಾರನ್ನೂ ಕೇಳಲ್ಲ. ನನಗೆ 1 ರೂಪಾಯಿ ಇವತ್ತು ಖರ್ಚಿಗಿಲ್ಲ ಅಂತಂದ್ರೆ ನಾನು ಬಾಯ್ಬಿಟ್ಟು ಯಾರನ್ನೂ ಕೇಳಲ್ಲ, ಅದು ನಾನೇ ಸಂಪಾದಿಸ್ಕೊತೀನಿ. ಇನ್ಕ್ಲೂಡಿಂಗ್ ನಾನು ಯಾವತ್ತೂ 7ನೇ ಕ್ಲಾಸ್ ಬಿಟ್ಟೆ ಅಥವಾ ನಾನು ಸ್ಕೂಲ್ ಯಾವಾಗ ಬಿಟ್ಟಿದ್ದೀನಿ ಅವತ್ತಿಂದ ಇವತ್ತಿನವರೆಗೂ ನಮ್ಮ ಮನೆಯಲ್ಲಾಯಿತು, ನನ್ನ ಫ್ರೆಂಡ್ಸ್ ಹತ್ರ ಆಯಿತು, ಯಾರ ಹತ್ರ ನಾನು ದುಡ್ಡು ಕೇಳಲ್ಲ. ಅದು ಕೇಳಿದರೆ ಇಲ್ಲ ಏನೋ ವ್ಯವಹಾರ ಮಾಡೋದು ನಾನು ಬರತ್ತೆ ಅಂತ ಹೇಳಿದ್ನಲ್ಲ, ಅವನೊಬ್ಬನ ಮಾತ್ರ ಅವನ ಹತ್ರ ಬಿಟ್ಟರೆ ಇನ್ಯಾರ ಹತ್ರ ನಾನು ಆ ಥರ ದುಡ್ಡಿನ ವಿಷಯ ಇಲ್ಲ. ಆವಾಗ ಅಂಗಡಿ ಸುಟ್ಟೋದ್ಮೇಲೆ ನನಗೆ ಅದು ಸಮಸ್ಯೆ ಆಗುತ್ತೆ. ಮತ್ತು ನಮ್ಮ ಸುಪ್ರೀಂ ಕಡೆ ಕೆಲಸ ಮಾಡೋಕ್ಕೆ ಶುರು ಮಾಡ್ತೀನಿ. ಆವಾಗ ನನ್ನ ಫ್ರೆಂಡ್ಸ್ ಒಂದಿಷ್ಟು ಇದು ಮಾಡಿ ದುಡ್ಡು ಕೊಡ್ತಾರೆ. ಅದಾದಮೇಲೆ ಇಲ್ಲೇ ನಮ್ಮೂರಲ್ಲೇ ಒಂದು ಕೆಬ್ಬಣದ ಪೆಟ್ಟಿಗೆ ಬರುತ್ತಲ್ಲ, ಸಣ್ಣ ಡಬ್ಬಿ ಅಂಗಡಿ, ಅದರೊಳಗಡೆ ಒಂದು ಮಿಷಿನ್ನು, ಒಂದು ಓರ್ಲಾಕು, ಒಂದು ಟೇಬಲ್ ಅಷ್ಟೇ.
ಪೆಟ್ಟಿ ಅಂಗಡಿ.
ಐರನ್ ಟೇಬಲ್ ಅದೇ, ಕಟಿಂಗ್ ಟೇಬಲ್ ಅದೇ, ಆ ಥರ ಸ್ಟಾರ್ಟ್ ಮಾಡ್ತೀನಿ. ಅದು ಸ್ಟಾರ್ಟ್ ಮಾಡಿ ಒಂದು ಅಂದರೆ ಒಂದೇನಂತಂದ್ರೆ ಅಣ್ಣ, ನಮ್ಮ ಹತ್ರ ಸ್ಕಿಲ್ ಚೆನ್ನಾಗಿತ್ತು ಅಂತಂತಂದರೆ, ನಮಗೆ ಕೆಲಸ ಗೊತ್ತಿತ್ತು ಅಂತಂದರೆ ನಾವು ಎಲ್ಲಿ ಮಾಡ್ತೀವಿ ಅನ್ನೋದು ಮ್ಯಾಟ್ರ್ ಆಗಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಞೂ
ನೀವು ಡಬ್ಬಿ ಅಂಗಡಿಲಾದರೂ ಮಾಡಿ, ದೊಡ್ಡ ಶೋರೂಮ್ ಆದರೂ ಮಾಡಿ, ಶೋರೂಮ್ ಮಾಡಿ ನಿಮ್ಗೆ ಕೆಲಸ ಗೊತ್ತಿಲ್ಲ ಅಂತಂದರೂ ವೇಸ್ಟು.
ಹ್ಞೂ.
ನೀವು ಡಬ್ಬಿ ಅಂಗಡಿ ಮಾಡಿ ನಿಮ್ಗೆ ಒಳ್ಳೆ ಕೆಲಸ ಗೊತ್ತಿತ್ತು ಅಂತಂದರೆ ಗುಡ್, ಅಷ್ಟೇ ಮ್ಯಾಟ್ರ್ ಆಗೋದು.
ಸೂಪರ್.
ಸೊ ನಾವು ವಾಪಸ್ ಒಂದೂವರೆ ವರ್ಷ ಅಷ್ಟೇ ಮಾಡ್ತೀನಿ. ಅಲ್ಲಿ ಅಂಗಡಿ ಸುಟ್ಟಾಗ ಒಂದಿಷ್ಟು ಲೋನು ಅದಿದು ತೊಗೊಂಡಿರ್ತೀನಿ, ಅದೆಲ್ಲ ಸಾಲಗಳು ಇರುತ್ತೆ. ಸೊ ಅದೆಲ್ಲ ತೀರಿಸ್ಬೇಕಾಗಿರುತ್ತೆ. ನಾವು ಒಂದೊಂದು ವರ್ಷದಲ್ಲಿ ಅದು ಸಾಲ ತೀರಿಸ್ಕೊಂಡು ವಾಪಸ್ಸು ನಾನು ಮತ್ತೆ ನಮ್ಮೂರಲ್ಲೇ ಇನ್ನೊಂದು ಕಡೆ ಅಂಗಡಿ ಮಾಡ್ತೀನಿ, ಕಾಂಪ್ಲೆಕ್ಸಲ್ಲಿ. ಅಲ್ಲಿ ಮಾಡಬೇಕಾದ್ರೆ ಫುಲ್ ಹೈ ಲೆವೆಲ್ಲಾಗೆ ಅಂಗಡಿ ಮಾಡ್ತೀನಿ. 4-5 ಮಿಷಿನ್ನು, ಇನ್ವರ್ಟ್ರು, ಮುಂದೆ ಅಂಗಡಿ ಗ್ಲಾಸು ಶೋ ಸಕ್ಕತ್ತಾಗಿ ಮಾಡ್ತೀನಿ ನನ್ನ ಅಂಗಡಿನ ಅವಾಗ. ಮತ್ತು ಅಲ್ಲಿಂದ ಹಾಗೆ ಸ್ಟಾರ್ಟ್ ಆಗುತ್ತೆ ಕೆಲಸ. ಅಲ್ಲಿಂದ ಮತ್ತೆ ತೆಗೆದು ಮೇನ್ ರೋಡಲ್ಲಿ ಕಾಂಪ್ಲೆಕ್ಸ್ ಸಿಗುತ್ತೆ, ಅಲ್ಲಿಗೆ ಮಾಡ್ತೀನಿ. ಅಲ್ಲಿ ಒಂದು 5-6 ವರ್ಷ ಮಾಡಿದ ಮೇಲೆ ಮಾಡ್ತಾ ಇರ್ತೀನಿ. ಮಾಡ್ತಾ ಇರ್ಬೇಕಾದ್ರೆ ಯೂಟ್ಯೂಬ್ ಜರ್ನಿ ಹಂಗೆ ಸ್ಟಾರ್ಟ್ ಆಗುತ್ತೆ.
Very good, super.
ಯಾವಾಗ ಕೆಲಸಗಳು ಕಡಿಮೆ ಇರುತ್ತೆ ಅವಾಗೆಲ್ಲ ಹೋಗಿ ಒಂದೊಂದೇ ಒಂದೊಂದೇ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆವಾಗಲಿಂದ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗುತ್ತೆ. ಯೂಟ್ಯೂಬ್ ಜರ್ನಿ ಈಗ ಇಲ್ಲಿಗೆ ಬಂದು ನಿಂತೈತೆ ನೋಡೋಣ.
1 ಲಕ್ಷ ಸಬ್ಸ್ಕ್ರೈಬರ್ಸ್.
1 ಲಕ್ಷ ಸಬ್ಸ್ಕ್ರೈಬರ್ಸ್ ಅಣ್ಣ ಈಗ.
Wow, super.
ಆ ಕರ ಒಂದು ವರ್ಷಕ್ಕೆ ಅಂದ್ರೆ 30,000ಕ್ಕೆ ಮಾರಿ ಸರ್. 10 ಎಮ್ಮೆ ಕರುಗಳು ಇರ್ತಾವೆ ರೀ. ಮೂರು ಮೂರು 30,000 ಮಾರಿ ಸರ್, 3 ಲಕ್ಷ ರೂಪಾಯಿ ಕರಿಂದ.
ಈ ಯೂಟ್ಯೂಬಿಗೆ ಬಂದಾಗ ಕೆಲವು ಸವಾಲುಗಳು. ಎಷ್ಟು ವಿಡಿಯೋ ಇದೆ ಯೂಟ್ಯೂಬಲ್ಲಿ?
ಯೂಟ್ಯೂಬಲ್ಲಿ ಒಂದು 300 ವಿಡಿಯೋ ಇದೆ ಅಣ್ಣ.
300 ವಿಡಿಯೋ ಮಾಡಿ ಮಾಡಿ ನಿಮ್ಗೆ ಅನುಭವ ಬಂದಿದೆ. ಈಗ ಎಲ್ಲಿ ತಪ್ಪಾಗುತ್ತೆ, ಎಲ್ಲಿ ಸರಿಯಾಗುತ್ತೆ, ಮಾಡೋದು ಹೇಗೆ ಅಂತ ಗೊತ್ತಾಗಿರ್ಬೋದು.
ಹೌದಣ್ಣ.
ಬಟ್ ಪ್ರಾರಂಭದಲ್ಲಿ ಏನು ಸಮಸ್ಯೆ ಆಗ್ತಿತ್ತು?
ಆ್ಯಕ್ಚುಲಿ ನಾವು ಒಂದು ಏನು ಗೊತ್ತಣ್ಣ, ನಂಗೆ ಅನಿಸಿದ್ದು ಪ್ರಾರಂಭದಲ್ಲೇ ಸಮಸ್ಯೆ ಇರಲ್ಲ, ಮಾಡ್ತಾ ಮಾಡ್ತಾನೆ ಸಮಸ್ಯೆ.
ಯಾಕೆ, ಹೆಂಗೆ?
ಅಂದರೆ ಅದು ನಮಗೆ ಮನ್ಸಿಗೆ ಅನಿಸ್ತಾ ಹೋಗುತ್ತೆ. ಫಸ್ಟ್ ಮಾಡ್ಬೇಕಾದ್ರೆ ನಾವು ಹೆಂಗೆ ವಿಡಿಯೋ ಮಾಡಿದ್ರೂ ಅದಕ್ಕೆ 10,000 ವ್ಯೂಸ್ ಬಂದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬಿಡ್ತೀವಿ, ಸೂಪರ್ 10,000 ವ್ಯೂಸ್ ಬಂತಂತೆ.
ಹಾಂ,
ಈಗ ನಾವು ಕ್ಯಾಮ್ರಾ ಯೂಸ್ ಮಾಡ್ತೀವಿ, ಡ್ರೋನ್ ಯೂಸ್ ಮಾಡ್ತೀವಿ, ಎಲ್ಲ ಎಕ್ವಿಪ್ಮೆಂಟ್ ಯೂಸ್ ಮಾಡಿ 1 ಲಕ್ಷ ವ್ಯೂಸ್ ಬಂದರು, ಥು 1 ಲಕ್ಷನ ಇದಕ್ಕೊಂದು 5 ಲಕ್ಷ ವ್ಯೂಸ್ ಬರಬೇಕಿತ್ತು ಅನ್ನಂಗಾಗುತ್ತೆ. ಅದು ಹಂಗಣ್ಣ, ಅದು ಸ್ಯಾಟಿಸ್ಫ್ಯಾಕ್ಷನ್ ಎಂದೂ ಆಗಲ್ಲ. ಬಟ್ ಓಕೆ, ಕೃಷಿ ವಿಡಿಯೋದಾಗ ನಾನು ಏನೇನು ಇಂಪ್ಲಿಮೆಂಟ್ ಮಾಡೋಕ್ಕಾಗತ್ತೆ ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಕುಂತೀನಿ. ಅಂದ್ರೆ ಒಂದಿಷ್ಟು ಫಸ್ಟ್ ಶಾರ್ಟ್ಸಿಗೆ ಅಂತ ಬೇರೆ ತಕ್ಕನ್ನೋದು, ಅದರಲ್ಲೇ ಅದಕ್ಕೊಂದು ಸ್ವಲ್ಪ ಮ್ಯೂಸಿಕ್ ಆ್ಯಡ್ ಮಾಡೋದು, ಎಫೆಕ್ಟ್ ಆ್ಯಡ್ ಮಾಡೋದು, ಅದು ಪ್ರತಿದಿನವೂ ಕಲಿತಾ ಹೋಗೋದ್ರಿಂದ ಸ್ವಲ್ಪ ಓಕೆ ಓಕೆ ಖುಷಿ ಖುಷಿ ಆಗುತ್ತೆ.
ಹ್ಞೂ, Very good.
But ಅದೇ ದಿನ ನಾನು ಒಟ್ಟು ಒಂದು ದಿನ ಒಂದು ಏನೋ ಹುಡುಕ್ತಿರ್ತೀನಿ ಯೂಟ್ಯೂಬಲ್ಲೇ ಏನು ಮಾಡ್ಬೋದು ಅಂತ, ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಸ್ ನೋಡಿ ಅಲ್ಲಿ ಅವ್ರು ಏನು ಮಾಡಿದ್ದಾರೆ, ನಾನು ಏನು ಮಾಡ್ಬೋದು, ಆ ಎಡಿಟಿಂಗ್ ಸ್ಕಿಲ್ ನನಗೆ ಬರ್ತಿರಲ್ಲ.
ಹ್ಞೂ,
ಅವರು ಪ್ರೀಮಿಯರ್ ಪ್ರೋ, ಆಫ್ಟರ್ ಎಫೆಕ್ಟು ಅಂತ ಏನೋ ಬೇರೆ ಬೇರೆ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಎಲ್ಲ ಯೂಸ್ ಮಾಡ್ತಿರ್ತಾರೆ, ನಂಗೆ ಅದೆಲ್ಲ ಬರಲ್ಲ. ನಾನು ಯೂಸ್ ಮಾಡ್ತಿರೋದೇ ಫಿಲ್ಮೋರ, ಬಿಗಿನರ್ ಇದದು. ನಾನು ಪ್ರೀಮಿಯರ್ ಪ್ರೋ ಒಂದು ಸ್ವಲ್ಪ ಕಲಿತೆ, ಬಟ್ ಅದು ನನಗೇನೋ ಅಷ್ಟು ಕಾಂಪ್ಲಿಕೇಟ್ ಅನ್ಸೋಕೆ ಸ್ಟಾರ್ಟ್ ಆಯಿತು, ಸಿಕ್ಕಾಪಟ್ಟೆ ತಲೆಬ್ಯಾನ್ ಅನ್ಸೋಕೆ ಸ್ಟಾರ್ಟ್ ಆಯಿತು. ನಾನು ಇದು ಬೇಡ ಬೇಡ ಅಂತಂದು ಅದನ್ನ ಫಿಲ್ಮೋರನ್ನೇ ಇದು ಮಾಡಿ ಅದರಲ್ಲೇ ನನಗೇನು ಬೇಕು, ನೀವು ಪ್ರೀಮಿಯರ್ ಪ್ರೋ ಅಲ್ಲಿ ಏನೇನು ಮಾಡ್ತಾರೆ ಎಡಿಟಿಂಗು ಯೂಸ್ ಮಾಡ್ತಾರೆ, ಅದು ನಾನು ಅದರಲ್ಲೇ ಮಾಡ್ತೀನಿ.
ನೀವು ಯೂಸ್ ಮಾಡಿ. ಆಮೇಲೆ ಯೂಟ್ಯೂಬ್ ವಿಡಿಯೋಗೆ ತುಂಬ ಎಡಿಟ್ ಬೇಡ ಅಂತ ಅನ್ಸುತ್ತಲ್ವ, ನೀವು ಮಾಡ್ತಾ ಇದ್ದೀರಾ, ಸಿಂಪಲ್ ಆಗಿದ್ರೆ ಸಾಕು.
ಬೇಡ ಹ್ಞೂ ಅದೇನು ಬೇಡಣ್ಣ, ಸಿಂಪಲ್ ಆಗಿದ್ರೆ ಸಾಕು. ಬಟ್ ಈಗ ಆದ್ರೂ ಯೂಟ್ಯೂಬ್ ವೀಡಿಯೋನೇ ಕೆಲವೊಬ್ರು ಹೆಂಗೆಂಗೋ ಮಾಡ್ತಾಯಿದ್ರು ಸಖತ್ ಸಖತ್ತಾಗಿ. ಅದು ಇನ್ನೂ ನನಗೆ ಅದು ಪ್ರತಿದಿನವೂ ಕಲಿಯೋದಣ್ಣ, ಪ್ರತಿದಿನವೂ.
ಆದರೆ ನೋಡಿ, ಈಗ ಬೇರೆಯವರೆಲ್ಲ ಈಗ ನೀವು ಹೇಳ್ದಾಗೆ ಬೇರೆ ಟೆಕ್ನಿಕಲಿ ತುಂಬ ಬ್ರಿಲಿಯಂಟಾಗಿ ಹೆಂಗೋ ಬೇರೆ ಬೇರೆ ಥರ ಮಾಡ್ತಿರ್ಬೋದು.
ಹ್ಞೂ
ಆದರೆ ಹಂಗೆ ಮಾಡದೇ ಇದ್ದರೂ ಕಂಟೆಂಟ್ ಚೆನ್ನಾಗಿದ್ರೆ ನೋಡ್ತಿದ್ದಾರೆ ಅನ್ನೋಕ್ಕೆ ಉದಾಹರಣೆ ನಿಮ್ಮ ವಿಡಿಯೋಗಳು ಸಾಕ್ಷಿ.
ಹೌದಣ್ಣ, ಹೌದು. ಈಗ ನಾ ಹೇಳಿನಲ್ಲಣ್ಣ, ಕುರಿ ಸಿದ್ದಪ್ಪವ್ರ ವಿಡಿಯೋ ಫಸ್ಟ್ ಮಾಡಿದಾಗ ಈಗ ನೋಡಿದರೆ ನೀವು ಯಾವುದೋ ಕೀಪ್ಯಾಡ್ ಫೋನಲ್ಲಿ ನೋಡ್ದಂಗೆ ಆಗುತ್ತೆ ಅದನ್ನ ವಿಡಿಯೋ.
ಹಾಂ
ಬಟ್ ಅದರಲ್ಲಿ ಅದಕ್ಕೆಷ್ಟು ಆ ಟೈಮಲ್ಲೇ ಪ್ರತಿ ಎಪಿಸೋಡ್ಗೂ 2-2 ಲಕ್ಷ 3-3 ಲಕ್ಷ ವ್ಯೂಸ್ ಬಂತು. ಹೆಂಗೆ ಬಂತು? ಕಂಟೆಂಟ್ ಚೆನ್ನಾಗಿದ್ದಕ್ಕಲ್ಲ, ಕಂಟೆಂಟ್ ಚೆನ್ನಾಗಿದ್ದಕ್ಕೆ ಬಂತು.
ಹಾಂ
ಅದನ್ನೇ ಸ್ವಲ್ಪ ಕುರಿಸಿದ್ದಪ್ಪವ್ರ ವಿಡಿಯೋನೇ ನಾನು ಒಂದೇ ಎಪಿಸೋಡಿಗೆ ಮಾಡಿದೆ. ಅಂದರೆ ಹೋಗ್ಬಿಟ್ಟು ಅದು ಅರ್ಧ ಗಂಟೆ ಅಷ್ಟೇ ನಾವು ಮಾಡಿದ್ದು ಕುರಿಸಿದ್ದಪ್ಪನ. ನೆಕ್ಸ್ಟ್ ಇನ್ನೊಂದು ಅಭಿರುಚಿ ಚಾಲನ ಮಾಡಿದೆ ನಾನು ಒಂದು ಎಪಿಸೋಡು. ಅದು ಸುಮ್ಮನೆ ಏನೋ ಹಿಂಗೆ ಕುಂತ್ಕೊಂಡಿದ್ದೆ, ಕುಂತ್ಕೊಂಡಿರ್ಬೇಕಾದ್ರೆ ಕುರಿಸಿದ್ದಪ್ಪರ ಫೋನ್ ಮಾಡಿದ್ರು. ಆಗ ಸುಮ್ಮನೆ ಅದಕ್ಕೆ ಏನು ಪಾತಮ್ಮ ಎಲ್ಲಿದೆ ಅಂತಂದು.
ಹ್ಞೂ
ಎಲ್ಲಿದ್ದೀನಿ ನೋಡ್ರಿ ಅಜ್ಜರ್, ಊರಾಗದೇನಿ. ಆರಾಮಲ್ಲ ಬಾರೋ, ಮತ್ತು ಬಂದೇ ಇಲ್ಲ ಭಾಳ ದಿನ ಆಯ್ತು, ಬರ್ತ ನೋಡಿ ಅಜ್ಜ ಊಟಕ್ಕೆ ಆಗಾರ, ಈಗ ಏನು ಮಾಡ್ರಿ ಊಟಕ್ಕೆ ಅನ್ನೆ. ಸೊಂಟಿ ಸಾರು ಮಾಡಿ, ಹಾಂ ಬಂದು ನೋಡೋಣ ಅಜ್ಜ ಆಗಾರ ಅಂತ ಸೀದಾ ಎತ್ಕೊಂಡು ಹೋದೆ. ಇದೇ ಸೋನಿ ಕ್ಯಾಮ್ರಾನ ನಾನು ಟ್ರೈಪಾಡ್ಗೆ ಹಾಕಿ ಇಲ್ಲಿದೆಲ್ಲ ಇದೇ ಲೈಟ್ ಹಾಕಿದ್ದೆ. ಅಲ್ಲಿ ಅವ್ರ ಹತ್ರ ನೈಟ್ ಕತ್ಲಲ್ಲ, ಸೊ ಇದೇ ಲೈಟು ನಾನು ಯೂಸ್ ಮಾಡೋದು ಯಾವಾಗಾರ ನೈಟು ಇದಕ್ಕೆ.
ಹ್ಞೂ ಅವ್ರು ರಾತ್ರಿಲಿ
ಈ ಲೈಟ್ ಹಾಕಿ ಸ್ಟ್ಯಾಂಡಿಗೆ ಹಾಕಿ ಸುಮ್ಮನೆ ಕೂತ್ಕೊಂಡು ಊಟ ಮಾಡೋದು. ಅವ್ರ ಲೈಫ್ ಹೆಂಗಿತ್ತು ಅಂತ ಸುಮ್ಮನೆ ಸ್ವಲ್ಪ ಮಾತಾಡಿದ್ದು ಊಟದ ಮಧ್ಯೆ ಅಷ್ಟೇ.
ಆ ಊಟದ ಮಧ್ಯೆ
ವಿಡಿಯೋ 1 ಮಿಲಿಯನ್ ವ್ಯೂಸ್ ಆಯ್ತದು.
ಹಾಂ,
ಹೌದು, 1 ಮಿಲಿಯನ್ ಅಣ್ಣ.
ನೀವು ಯಾವಾರ ಗುಳಿಗೆ ನುಂಗಿ ನಿದ್ದೆ ಮಾಡ್ತಾರೆ, ನಾವು ಎಲ್ಲ ಆಲಸ್ಕೊಂಡ್ರೆ ನಿದ್ದೆ ಬರೋದು ನಮಗೆ.
ಹಾಂ ಹಾಂ
ಅವ್ರ ಅಮ್ಮನ ಜೆರಾಕ್ಸ್ ಅವನು
ಹ್ಞೂ ಆಯ್ ಮಾಡು ಎಲ್ರಿಗೂ.
ಶ್ರೀ ವಿಷ್ಣು.
ಹಾಂ, ಶ್ರೀ ವಿಷ್ಣು ಅಣ್ಣ.
ವೆರಿ ಗುಡ್. ಎಷ್ಟು ಏಜ್ ಅವನಿಗೆ?
2 ವರ್ಷ ಅಣ್ಣ, ಮೊನ್ನೆ 22ನೇ ತಾರೀಕಿಗೆ.
ಓ, ಅಭಿನಂದನೆ, ಹುಟ್ಟುಹಬ್ಬ ಶುಭಾಶಯಗಳು.
ಅವತ್ತಿಂದನೇ ಕಾರ್ ತೊಗೊಂಡಿದ್ದು.
ಹಾಂ, ಸೂಪರ್.
ಅವತ್ತೇ GST 10% ಕಡಿಮೆ ಆಯಿತು. ಹ್ಞೂ ಅಲ್ಲೋ
ಓಕೆ, ಆ ಥರ ಕುರಿಸಿದಪ್ಪಂದು ಹಿಟ್ಟಾಯಿತು.
ಹಾಂ ಇಟ್ಟಾಯಿತು, 1 ಮಿಲಿಯನ್ ವ್ಯೂಸ್ ಆಗ್ಬಿಡ್ತದು. ಸೊ ಅದಾದಮೇಲೆ ಅಭಿರುಚಿ ಚಾಲನ್ದು ನಾನು ತಪ್ಪು ಮಾಡಿದ್ದೇನಂತಂದರೆ ಅದೇ ಅಭಿರುಚಿ ಚಾಲನ್ಗೆ ಏನೇನು ಮಾಡಿದೆ ಅದನ್ನೆಲ್ಲ ಇಲ್ಲೇ ಮಾಡಬೇಕಿತ್ತು ಅಂತ.
ಮಾಡಿದ್ರೆ 2 ಲಕ್ಷ ಸಬ್ಸ್ಕ್ರೈಬರ್.
2 ಲಕ್ಷ ಇರೋ, 1.5 ಲಕ್ಷ ಅಂದರೆ ಇರೋರು.
ಸೊ ನೀವು ಅಂದರೆ ಎರಡೆರಡು ದೋಣಿ ಮೇಲೆ ಕಾಲಿಡಕ್ಕೆ ಹೋಗಿ ಒಂದಷ್ಟು ಯಾಮಾರಿದ್ದೀರಾ
ಯಾಮಾರಿದೆ. ಸೊ ಅದು ಮಾಡಬಾರ್ದಿತ್ತು ಅಂತ. ಅಂದರೆ ಯಾರಾದರೂ ಯೂಟ್ಯೂಬು ಸ್ಟಾರ್ಟ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ನಾನೇನು ಹೇಳ್ತೀನಿ, ನೀವು ಏನೇ ಕಂಟೆಂಟ್ ಮಾಡಿ, Krishi Sanchari ಅಂತ ಈಗ ನಾ ಕೊಟ್ಟಿದ್ದೀನಿ, ಅಲ್ಲಿ ಬೇರೆದು ಏನೇ ಹಾಕಿದ್ರೂ ಹೋಗುತ್ತೆ. ಎಕ್ಸಾಂಪಲ್ಲು ನಾನು ಇದು ಬಿಟ್ಟು ಯಾವುದು ಕೃಷಿ ಬಿಟ್ಟು ಬೇರೆ ಹಾಕಿ ಎಕ್ಸ್ಪ್ರಿಮೆಂಟ್ ಮಾಡಿದೆ.
ಕೃಷಿ ಬಿಟ್ಟು.
ಯಾವಾಗ ಅಂತಂದರೆ ಲಾಸ್ಟ್ ಇಯರ್ ಇದೇ ಟೈಮ್ಗೆ, ದೀಪಾವಳಿ ಟೈಮ್ಗೆ, ಇದರಲ್ಲಿ ಒಂದು ಜಾತ್ರೆ ಆಗುತ್ತೆ ಮಹಾರಾಷ್ಟ್ರದಲ್ಲಿ, ಅಕ್ಲೂಸ್ ಅಂತಂದು ಇದೆ.
ಹ್ಞೂ,
ಅಲ್ಲಿಗೆ ನಮ್ಮ ಕೊಪ್ಪಳದಲ್ಲಿ ಒಬ್ಬರು ಮೃತ್ಯುಂಜಯ ಅಂತ ಇದ್ದಾರೆ, ಮುತ್ತುಣ್ಣ ಅಂತಂದು. ಅವ್ರಿಗೆ ಕುದುರೆ ಬಗ್ಗೆ ಸಖತ್ ನಾಲೆಜು, ಸಿಕ್ಕಾಪಟ್ಟೆ ನಾಲೆಜು ಅವ್ರಿಗೆ. ಅವರು ಸುಮ್ಮನೆ ಹಿಂಗೆ ಫೋನ್ ಮಾಡಿದ್ರು, ವಿನೋದ್ ಹಿಂಗತ್ತೆ ನಾನು ಅಕ್ಲೂಸ್ ಹೋಗ್ತಾ ಇದ್ದೀನಿ ಮಹಾರಾಷ್ಟ್ರದಾಗ, ಅವ್ನು ಕುದುರೆ ಜಾತ್ರೆ ಆಗುತ್ತೆ ಬರ್ತೀಯಾ ಅಂತ ಅಂದರು. ನಡೀಣ ಆಯ್ತು ಬರ್ತೀನಿ ಅಂತಂದು ಅವರು ಕಾರಲ್ಲಿ ಹೋದ್ವಿ. ಸುಮ್ಮನೆ ಹೋಗ್ಬಿಟ್ಟು ಕುದುರೆ ಜಾತ್ರೆ ಅದು ಹೆಂಗೆ ಹೆಂಗಿರುತ್ತೆ,
ಅಕ್ಲೂಸು ಕುದುರೆಗಳ ಜಾತ್ರೆ.
ಕುದುರೆಗಳ ಜಾತ್ರೆ ಅಲ್ಲಿ ಬರೋದೇ ಅಂದರೆ ಬರೀ ವೈಟ್ ಕುದುರೆಗಳೇ ಜಾಸ್ತಿ ಆ ಅಕ್ಲೂಸ್ ಜಾತ್ರೆಯಲ್ಲಿ. ಕಂಪ್ಲೀಟ್ ವೈಟ್ ಕುದುರೆ ಜಾಸ್ತಿ ಇರ್ತವು. ಅದ್ರದ್ದು ಸುಮ್ಮನೆ ಅವರು ಮುತ್ತಣ್ಣ ಚೆನ್ನಾಗಿ ಮಾತಾಡಿದರು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಜಾತ್ರೆ ಓಡಾಡಿದ್ವಿ, ಸಖತ್ ವ್ಯೂಸ್ ಆಯ್ತದು.
ಅದು ವ್ಯೂಸ್ ಯಾವ ಲೆವೆಲ್ಗೆ ಆಯ್ತು ಅಂತಂದರೆ ನನಗೆ ದರ್ಶನ್ ಮ್ಯಾನೇಜರ್ ಕಡೆಯಿಂದ ಕಾಲ್ ಬಂದ್ಬಿಡ್ತು.
ಯಾರು ಬಾಸು?
ಡಿ ಬಾಸ್ ಅವರು ಫಾರ್ಮ್ ಹೌಸ್ ಮ್ಯಾನೇಜರ್ ಇದ್ದಾರೆ ಒಬ್ಬರು, ಕಿರಣ್ ಅಂತಂದು.
ಹಾಂ
ಅವ್ರು ಫೋನ್ ಮಾಡಿದರು, ಸರ್ ಸಖತ್ತಾಗಿ ವಿಡಿಯೋ ಮಾಡಿದರೆ ಸರ್, ಅವ್ರಿಗೆ ಮುತ್ತಣ್ಣಗೆ ಕುದುರೆ ನಾಲೆಜ್ ಚೆನ್ನಾಗಿದೆ, ನಮ್ಮ ಕುದುರೆಗಳು ಅಂದರೆ ಈಗ ಅವರು ಕುದುರೆಗಳನ್ನೆಲ್ಲ ಸೇಲ್ ಮಾಡ್ತಾಯಿದ್ದಾರೆ.
ಹಾಂ ಹಾಂ. ಯಾರು ಬಾಸು?
ಹ್ಞೂ, ಡಿ ಬಾಸು ಅಂದರೆ ಸೇಲ್ ಮಾಡ್ತಾರೆ ಮೀನ್ಸ್ ಹಂಗಲ್ಲ, ಬ್ರೀಡಿಂಗ್ ಮಾಡಿ ಸೇಲ್ ಮಾಡ್ತಾ ಇರೋದು ಮರಿಗಳನ್ನ.
ಯಾಕೆ? ಓಹೋ, ಬ್ರೀಡಿಂಗ್ ಸೆಂಟರ್ ಮಾಡಿಬಿಟ್ಟವ್ರೆ.
ಬ್ರೀಡಿಂಗ್ ಸೆಂಟ್ರ್ ಮಾಡಿದ್ದಾರೆ ಈಗ ಅವರು.
ಹ್ಞೂ,
ಅವರು ಫೋನ್ ಮಾಡಿದ್ರು ನನಗೆ. ಫೋನ್ ಮಾಡಿ ಅವ್ರಿಗೊಂದು ಸ್ವಲ್ಪ ನಾಲೆಜ್ ಚೆನ್ನಾಗಿದೆ, ನಮಗೆ ಸ್ವಲ್ಪ ಫುಡ್ದು ಪ್ರಾಬ್ಲಮ್ ಆಗ್ತಾಯಿದೆ ನಮ್ಮ ಕುದುರೆಗಳಿಗೆ, ಅವ್ರ ನಂಬರ್ ಕೊಡಿ ಅಂತೇಳಿ ನಂಬರ್ ಇಸ್ಕೊಂಡ್ರು. ಮುತ್ತಣ್ಣಂದು ನಂಬರ್ ಇಸ್ಕೊಂಡು ಸರ್ ಬನ್ನಿ ಒನ್ ಟೈಮು ಅಂತೇಳಿದ್ರು. ಬಟ್ ಅಷ್ಟರಲ್ಲಿ ಇದೆಲ್ಲ ಕತೆ ಆಯ್ತಲ್ಲ, ಜೈಲಿಗೆ ಹೋಗಿದ್ದು ಇದೆಲ್ಲ ಕತೆ ಆಗೋಯ್ತು. ಇಲ್ಲ ಅಂತಂದಿದ್ರೆ ಅವ್ರ ಫಾರ್ಮ್ ಹೌಸ್ಗೆ ಹೋಗಿ ಇದು, ಬಟ್ ಹೇಳಿದ್ದಾರೆ ಇಲ್ಲಿ ನೀವು ಯಾವಾಗಾದ್ರೂ ಬನ್ನಿ ಒನ್ ಟೈಮ್ ಬೇಕಿದ್ದರೆ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು, ಕಿರಣ್ ಅಂತಂದಿದ್ದಾರೆ ಅವರು. ಸೊ ಆ ಮುತ್ತಣ್ಣವ್ರು ವಿಡಿಯೋ ಮಾಡಿದ್ಮೇಲೆ ಅಲ್ಲಿವರೆಗೂ ತಲುಪ್ಬಿಡ್ತದು ವಿಡಿಯೋ.
Very good.
So ಅಂದರೆ ಅದು ಕೃಷಿ ಬಿಟ್ಟು ಬೇರೆ ಥರದ ವಿಡಿಯೋ ಆದರೂ ಹೋಯ್ತು. ಅದಾದಮೇಲೆ ನಮ್ಮ ಕೊಪ್ಪಳ ಜಾತ್ರೆ ವಿಡಿಯೋಸು ಲಾಸ್ಟ್ ಟೈಮ್ ಹಾಕಿದ್ದು, ಅವು ಚೆನ್ನಾಗಿ ಹೋಯ್ತು ಇದೆ ಕೃಷಿ ಸಂಚಾರಿಲಿ. ಸೊ ಸುಮ್ಮನೆ ನಾವು ಬೇರೆ ಬೇರೆ ಚಾಲನ್ ಮಾಡ್ಕೊಂಡು ಅದಕ್ಕೆ ಒಂದೊಂದಕ್ಕೆ ಒಂದೊಂದು ಒಂದೊಂದು ಮಾಡ್ಕೊಂಡು ಹೋಗ್ತೀವಿ. ಸೊ ಅದೇನೋ ನನಗೇನೋ ಈಗ ಅನ್ನಿಸ್ತಾ ಇದೆ, ತಪ್ಪು ಮಾಡಿದೆ, ಅದೊಂದು ಮಾಡಬಾರ್ದಾಗಿತ್ತು. ಬಟ್ ಈಗ ವಾಪಸ್ ಇದಕ್ಕೆ ಅಂದರೆ ಕೃಷಿ ಸಂಚಾರಿಗೆ ಬೇರೆ ಬೇರೆ ವಿಡಿಯೋಸ್ ಹಾಕೋಣ ಅಂತ. ಅಂದರೆ ಬೆಳಗ್ಗೆ ಒಂದು ಕೃಷಿ ವಿಡಿಯೋ ಹಾಕಿದರೆ ಮಧ್ಯಾಹ್ನನೋ ಈವ್ನಿಂಗೋ ಇಲ್ಲ ಬೇರೆ ಟೈಮಲ್ಲಿ ಯಾವಾಗಾದರೂ ಒಂದು ಬೇರೆ ಥರದ್ದು ಸಾಧಕರ ವಿಡಿಯೋ, ಅಂದರೆ ಎಕ್ಸಾಂಪಲು ಯಾರೊಬ್ಬರು ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಿರ್ತಾರೆ ಕಡಿಮೆ ವಯಸ್ಸಿಗೆ, ಅವ್ರು ಹೆಂಗೆ ಆ ಥರದ್ದು ಒಂದಿಷ್ಟು ಏನಾದರೂ
IAS pass ಆಗಿ, ಹ್ಞೂ, ಚೆನ್ನಾಗಿ ಓದಿರ್ತಾರೆ, ಯಾರೋ ಒಬ್ಬ ಚೆನ್ನಾಗಿ ಒಳ್ಳೆ ವ್ಯಾಪಾರ ಮಾಡ್ತಿರ್ತಾರೆ.
ಆ ಥರದ್ದು ಅವ್ರನ್ನ ಒಂದಿಷ್ಟು ಇಂಟ್ರ್ಯೂ ಮಾಡಿ ಅವ್ರ ಜೊತೆ ಹೆಂಗೆ ಸಕ್ಸಸ್ ಆದ್ರಿ ಅಂತ ಅನ್ನೋದು ಕೂತ್ಕೊಂಡು ಮಾತಾಡಿ ಆ ಥರದ್ದು ಒಂದಿಷ್ಟು ಆಲ್ರೆಡಿ ಮಾಡಿದ್ದೀನಿ. ಈಗ ನಮ್ಮ ಕೊಪ್ಪಳದಲ್ಲಿ MGR Mahesh ಅಂತಿದ್ದಾನೆ, ಒಂದು 22-23 ಏಜಿಗೆ ಸಕ್ಸಸ್ ಆದಂಥ ಹುಡುಗ, ಆತಂದು ಇಂಟ್ರ್ಯೂ ಮಾಡಿದ್ದೀನಿ. ಅದು ಸೇಮ್ ಹೇಳಿದ್ನಲ್ಲ, ಡಬಲ್ ಕ್ಯಾಮ್ರಾ ಇಟ್ಟು ಶೂಟ್ ಮಾಡಿದ್ದು ವಿಡಿಯೋ. ಸ್ವಲ್ಪ ಎಡಿಟಿಂಗ್ ನನಗೆ ಕಷ್ಟ ಆಗ್ತಾಯಿದೆ, ಬಟ್ ಟೈಮ್ ತೊಗೊಂಡು ಮಾಡ್ತಾಯಿದ್ದೀನಿ. ಬಟ್ ಆ ಥರದ್ದು ಒಂದಿಷ್ಟು ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡಮ್ಮ ಅಂತಂದು ಈಗ ಅದು ಶುರು ಮಾಡಿದ್ದೀನಿ ನಾನು. ಈಗ ಬೇರೆ ಟೈಮಲ್ಲಿ ಅದನ್ನ ಹಾಕೋಣ ಅಂತ.
Very good.
ಎಲ್ಲರೂ Kalamadhyama ನೋಡಿ, ಗಂಟೆ ಹೊಡಿ ಅಷ್ಟೇ.
Subscribe ಮಾಡಿ ಅಷ್ಟೇ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.